ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಏನ್ ನಾವು ದಿನನಿತ್ಯ CTETಗೆ ತರಗತಿಗಳು ಮಾಡ್ತಾ ಇದೀವೋ ಅದರಲ್ಲಿ ಇಂದು ಕನ್ನಡದ ವ್ಯಾಕರಣ ಮತ್ತೆ ಬೋಧನಾಶಾಸ್ತ್ರದ ಬಗ್ಗೆ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಹೋಗೋಣ. ನೋಡಿ, ಬಹಳಷ್ಟು ಪ್ರಶ್ನೆಗಳು ಇಲ್ಲಿ ರಿಪೀಟೆಡ್ ಆಗಿದ್ದಾವೆ. ಯಾಕಂತಂದ್ರೆ ನಾನು ಈಗಾಗಲೇ ಹಲವಾರು ಕನ್ನಡ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದ್ದೇನೆ. ಅದಕ್ಕೆ ಸಂಬಂಧಿಸಿದಂತೆ ಸೊ ಇವತ್ತಿನ ಪ್ರಶ್ನೆ ಪತ್ರಿಕೆಗಳು ನೀವೆಲ್ಲಾ ವಿಡಿಯೋಗಳು ನೋಡಿದ್ರೆ ನಿಮ್ಗೊಂದು ಐಡಿಯಾ ಸಿಕ್ಕಿರುತ್ತೆ. ಸೊ ಯಾವ ರೀತಿಯಾಗಿ ಕ್ವಶನ್ಸ್ ರಿಪೀಟೆಡ್ ಆಗ್ತಾ ಇದ್ದಾವೆ ಅನ್ನುವಂಥದ್ದು. ಸೊ ಇಲ್ಲಿ ನೀವು ನೋಡ್ತಾ ಹೋಗ್ಬೋದು. ಸೊ ಇದು 2023ರ ಒಂದು TET ಪ್ರಶ್ನೆ ಪತ್ರಿಕೆ. ಸೊ ನಾನು ಹೆಚ್ಚಾಗಿ TET ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇರೋದು ಏನಕ್ಕೆ ಅಂತಂದ್ರೆ ನಿಮ್ಗೆ ಯಾವ ರೀತಿಯ TET ಪ್ರಶ್ನೆ ಪತ್ರಿಕೆಗಳು ಬರ್ತಾ ಹೋಗ್ತವೆ, ಸೊ ನಿಮ್ಗೆ ಎಲ್ಲಿಂದ ಎಲ್ಲಿಗೆ ಪ್ರಶ್ನೆಗಳು ಬರ್ತಾ ಹೋಗ್ತವೆ ಅನ್ನೋದು ನಿಮ್ಗೊಂದು ಐಡಿಯಾ ಸಿಗ್ತಾ ಹೋಗುತ್ತೆ. ಜೊತೆಗೆ ಇನ್ನ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಸೊ ನಿಮಗೆ ಯಾವ ಪ್ರಶ್ನೆಯಿಂದ ಯಾವ ಪ್ರಶ್ನೆವರೆಗೂ ಬರುತ್ತೆ, ಪ್ರಾರಂಭದಲ್ಲಿ ಏನಿರುತ್ತೆ, ಎಂಡಿಂಗ್ ಅಲ್ಲಿ ಏನಿರುತ್ತೆ. ನೋಡಿ, ನಮ್ಗೆ CTET ಯಾವ ತರ ಬರುತ್ತೆ ಅಂತ ಹೇಳಕ್ಕಾಗೋದಿಲ್ಲ. ಸ್ಟಾರ್ಟಿಂಗ್ ಅಲ್ಲಿ ನೋಡಿ, ಇಲ್ಲಿ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕ್ವಶನ್ಸ್ ಕೊಟ್ಟಿದ್ದಾರೆ, ಭಾಷಾ ಬೋಧನಾಶಾಸ್ತ್ರ ಕೊಟ್ಟಿದ್ದಾರೆ, ಅದಾದ್ಮೇಲೆ ವ್ಯಾಕರಣ ಕೊಟ್ಟಿದ್ದಾರೆ. ಆದ್ರೆ ನೀವು ಕೆಲವೊಂದಿಷ್ಟು ಪ್ರಶ್ನೆಗಳು ನೋಡೋದಾದ್ರೆ ಮೊದಲಿಗೆ ವ್ಯಾಕರಣ ಕೊಟ್ಟಿರ್ತಾರೆ, ಅದಾದ್ಮೇಲೆ ಭಾಷಾ ಬೋಧನಾಶಾಸ್ತ್ರವನ್ನ ಕೊಟ್ಟಿರ್ತಾರೆ. ಸೊ ಯಾವುದೇ ಕೊಟ್ಟರು ಸಹ ಸೊ ನಮಗೆ ಯಾವ್ದ್ರಲ್ಲಿ ಈ ಒಂದು ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ನಮ್ಗೆ ಫಸ್ಟ್ ಕಷ್ಟ ಆಗುವಂತದ್ದು ಏನು ಅಂತಂದ್ರೆ ಪ್ರಶ್ನೆಗಳು ತುಂಬಾ ದೊಡ್ಡ ದೊಡ್ಡದಾಗಿರುವಂತದ್ದು. ಎಸ್, ಅವುಗಳನ್ನ ಹೇಗೆ ಬಿಡಿಸ್ಬೇಕು, ಯಾವ ರೀತಿ ಬಿಡಿಸ್ತಾ ಹೋಗ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದೆ, ಜಸ್ಟ್ ಈ ವಿಡಿಯೋಗೊಂದು ಲೈಕ್ ಅನ್ನ ಕೊಡ್ತಾ ಹೋಗಿ ಅಷ್ಟೇ. ನೀವು ನಮ್ಗೆ ಮಾಡ್ಬೇಕಂತ ಸಹಾಯ ಇಷ್ಟೇ. ಎಸ್, ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಶಿಕ್ಷಕರೊಬ್ಬರು 6ನೇ ತರಗತಿಯಲ್ಲಿ ವಿದ್ಯಾರ್ಥಿಗಳಿಗೆ ಶೀರ್ಷಿಕೆಯೊಂದಿಗೆ ಚಲನಚಿತ್ರವನ್ನು ತೋರಿಸಿದರು. ಶೀರ್ಷಿಕೆ ಮೀನ್ಸ್ ಟೈಟಲ್, ಕ್ಯಾಪ್ಷನ್ ಒಂದಿಗೆ ತೋರಿಸಿದ್ರು. ಚಲನಚಿತ್ರದ ಕಥೆಯು ಪಠ್ಯಪುಸ್ತಕವನ್ನ ಪಾಠವನ್ನ ಆಧರಿಸಿತ್ತು. ಶೀರ್ಷಿಕೆಯೊಂದಿಗೆ ಚಲನಚಿತ್ರವನ್ನು ತೋರಿಸುವಂತದ್ದು ಅಂತ ಇದೆ. ಸೊ ಏನ್ ಮಾಡ್ತಾ ಇದಾರೆ, ಒಂದು ಶೀರ್ಷಿಕೆಯೊಂದಿಗೆ. ಸೊ ಯಾವ್ದನ್ನ ನಾನು ಈಗಾಗಲೇ ಸುಮಾರು ಸಲ ಹೇಳಿದೀನಿ, ನೀವು ಇಡೀ ಕ್ವಶನ್ ಓದಿ ಈ ಕ್ವಶನ್ ಅರ್ಥ ಮಾಡ್ಕೋಬೇಕನ್ನೋದಿಲ್ಲ. ಕೆಲವೊಂದಿಷ್ಟು ಪ್ರಶ್ನೆ, ಕೆಲವೊಂದಿಷ್ಟು ಪದಗಳಿಗೆ ನೀವು ಹೈಲೈಟ್ ಮಾಡಬೇಕು. ಶೀರ್ಷಿಕೆಯೊಂದಿಗೆ ಚಲನಚಿತ್ರವನ್ನು ತೋರಿಸ್ತಾ ಇದ್ದಾರೆ, ಜೊತೆಗೆ ಪಠ್ಯಪುಸ್ತಕದ ಪಾಠವನ್ನ ಆಧರಿಸಿತ್ತು ಅದು, ಮತ್ತೆ ಶೀರ್ಷಿಕೆಯೊಂದಿಗೆ ಚಲನಚಿತ್ರವನ್ನು ತೋರಿಸುವುದು, ಇದು ಏನ್ ಮಾಡ್ತಾ ಹೋಗುತ್ತೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಮೊದಲನೇ ಆಪ್ಷನ್ ಏನಿದೆ, ಆಪ್ಷನ್ಸ್ ನೋಡ್ತಾ ಹೋಗೋಣ. ಆಲಿಸುವ ತಂತ್ರವನ್ನ ಸಕ್ರಿಯವಾಗಿ ನೋಡುವುದನ್ನ ಪ್ರೋತ್ಸಾಹಿಸುತ್ತದೆ ಮತ್ತು ವಿದ್ಯಾರ್ಥಿಗಳು ಕರಾರುವಕ್ಕಾದ ಭಾಷಾ ಸಾಮಗ್ರಿಯನ್ನ ಬಳಸುವಂತೆ ಉತ್ತೇಜಿಸುತ್ತದೆ. ಅದಲ್ಲ, ಈಗ ಒಂದು ಶೀರ್ಷಿಕೆಯೊಂದಿಗೆ ಫಿಲಂ ನೋಡ್ತಾ ಇದ್ದಾರೆ ಅಂತಂತಂದ್ರೆ, ಚಲನಚಿತ್ರ ನೋಡ್ತಾ ಇದ್ದಾರೆ ಅಂತಂದ್ರೆ ಅವ್ರು ತುಂಬಾ ಇಂಟ್ರೆಸ್ಟ್ ಆಗಿ ಆಲಿಸ್ತಾರೆ, ಸಕ್ರಿಯವಾಗಿ ನೋಡ್ತಾರೆ, ನೋಡುವುದನ್ನ ಪ್ರೋತ್ಸಾಹಿಸುತ್ತೆ. ಜೊತೆಗೆ ವಿದ್ಯಾರ್ಥಿಗಳು ಸೊ ಅದನ್ನ ಯಾವ ಭಾಷೆಯಲ್ಲಿದೆ ಆ ಮೂವಿ ಅನ್ನೋದನ್ನ ಚೆನ್ನಾಗಿ ತಿಳ್ಕೊಳ್ತಾರೆ. ಆ ಭಾಷೆಯನ್ನು ಸಹ ಸರಿಯಾಗಿ ಬಳಸುವಂತೆ ಸಹ ಅವರು ಉತ್ತೇಜನೆ ಮಾಡ್ತಾ ಹೋಗ್ತಾರೆ. ಫಾರ್ ಎಕ್ಸಾಂಪಲ್, ಮಕ್ಕಳಿಗೆ ಇಂಗ್ಲಿಷ್ ಮೂವೀಸ್ ನೋಡಿ ಜಾಸ್ತಿ, English movies means English cartoons ನೋಡಿ ಅಂತ ಹೇಳ್ತಾ ಹೋಗ್ತೀವಿ. ಇಂಗ್ಲಿಷ್ ಕಾರ್ಟೂನ್ಸ್ ನೋಡಿ ಅಂತ ಏನ್ ಕೇಳ್ತೀವಿ, ಇಂಗ್ಲಿಷ್ ಭಾಷೆ ಅವ್ರಿಗೆ ಚೆನ್ನಾಗಿ ಬರ್ತಾ ಹೋಗುತ್ತೆ, ಅದನ್ನ ಚೆನ್ನಾಗಿ ಆಲಿಸ್ತಾರೆ, ಸಕ್ರಿಯವಾಗಿ ನೋಡ್ತಾರೆ. ಸೊ ಅದನ್ನ ನಮ್ಗೆ ವಿದ್ಯಾರ್ಥಿಗಳಲ್ಲಿ ಭಾಷೆಯನ್ನ ಬೆಳೆಸೋದಕ್ಕೆ ಸಹಾಯ ಆಗ್ತಾ ಹೋಗುತ್ತೆ. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಆಪ್ಷನ್ 2 3 ಇದಕ್ಕೆ ಯಾಕೆ ಆಗೋದಿಲ್ಲ ಅನ್ನೋದನ್ನ ಈಗ ನೋಡ್ತಾ ಹೋಗೋಣ. ಆಪ್ಷನ್ 2 3. ಸೊ ಸಕ್ರಿಯವಾಗಿ ನೋಡಲು ಮತ್ತು ಆಲಿಸಲು ಉತ್ತೇಜಿಸುತ್ತದೆ. ಎಸ್, ನೋಡಲು ಮತ್ತೆ ಆಲಿಸಲು ಉತ್ತೇಜಿಸುತ್ತದೆ, ಜೊತೆಗೆ ಭಾಷೆಯನ್ನ ಕಲಿಯಲು ಇದು ಸಹಾಯ ಮಾಡ್ತಾ ಹೋಗುತ್ತೆ. ಅದರಿಂದ ಇದಕ್ಕಿಂತ ಇದು ತುಂಬಾ ಎಫೆಕ್ಟಿವ್ ಆಗಿದೆ ಆಪ್ಷನ್ 1.
ಸೊ ಆಪ್ಷನ್ 2 ರಾಂಗ್ ಅಲ್ಲ, ಸೊ ಬಟ್ ಮೋಸ್ಟ್ ಎಫೆಕ್ಟಿವ್ ಆಗಿ ಯಾವ್ದಿದೆ? ಆಪ್ಷನ್ 1 ಇದೆ. ಇನ್ನು ಆಪ್ಷನ್ 3, ವಿದ್ಯಾರ್ಥಿಗಳು ಅಂತ ಹೆಚ್ಚು ಚಲನಚಿತ್ರಗಳು ನೋಡಲು ಅವರಿಗೆ ಪ್ರೋತ್ಸಾಹ ದೊರೆಯುತ್ತದೆ. ಸೊ ಇದು ರಾಂಗ್ ಆಗುತ್ತೆ. ಶಾಬ್ದಿಕ ಸಂಕೇತಗಳ ಮೂಲಕ ಆಲಿಸುವ ತಂತ್ರವನ್ನ ಉತ್ತೇಜಿಸುತ್ತದೆ ಮತ್ತು ನಟರ ನಟನೆಯನ್ನು ಹೊಗಳಲು ಮತ್ತು ವಿಮರ್ಶೆಯನ್ನ ಬರೆಯಲು ಉತ್ತೇಜಿಸುತ್ತದೆ. ಸೊ ಅಲ್ಲಿ ನಡೀತಿರುವಂತಹ ಆಕ್ಟಿವಿಟಿಗೂ ಸೊ ಇದಕ್ಕೂ ಸಂಬಂಧ ಇಲ್ಲ. ಎಸ್, ನೆಕ್ಸ್ಟ್ ಇನ್ನ ಮುಂದಿನ ಒಂದು ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ ಸೊ ಹೇಳಿಕೆ ಮತ್ತೆ ಕಾರಣ, ಪ್ರತಿಪಾದನೆ ಮತ್ತು ಕಾರಣಗಳಿಗೆ ಸಂಬಂಧಿಸಿದ ಪ್ರಶ್ನೆ ಇದಾಗಿದೆ. ಸೊ ಮೊದಲನೇದಾಗಿ ಪ್ರತಿಪಾದನೆ ಏನಿದೆ? ಒಂದು ಮಗು ಬಾಲ್ಯದಲ್ಲಿ ನಾಮಪದಗಳಿಗಿಂತ ಹೆಚ್ಚಾಗಿ ಕ್ರಿಯಾಪದಗಳನ್ನ ಬಳಸುತ್ತದೆ. ನಾಮಪದಗಳಿಗಿಂತ ಹೆಚ್ಚಾಗಿ ಕ್ರಿಯಾಪದಗಳನ್ನ ಬಳಸುತ್ತದೆ ಮತ್ತು ವ್ಯಾಕರಣ ನಿಯಮಗಳನ್ನ ನಿರ್ಲಕ್ಷಿಸುತ್ತದೆ. ಇದು ಪ್ರತಿಪಾದನೆ. ಇದಕ್ಕೆ ಕಾರಣ ಏನು? ಮಗುವಿಗೆ ಶಬ್ದ ಸಂಪತ್ತಿನ ಅಭಾವವಿದೆ ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ಯಾವುದು ಸರಿ? ಯಾವ ಕಾರಣ ಸರಿನಾ, ಪ್ರತಿಪಾದನೆ ಸರಿನಾ, ಕಾರಣ ಪ್ರತಿಪಾದನೆ ಎರಡೂ ಸರಿನಾ? ಸೊ ನಾವೀಗ ಆನ್ಸರ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಸೊ ಇಲ್ಲಿ ಕೊಟ್ಟಿರುವಂತ ಮೊದಲನೇ ಹೇಳಿಕೆ ಏನಿದೆ, ಒಂದು ಮಗು ತನ್ನ ಬಾಲ್ಯದಲ್ಲಿ ಅಥವಾ ಆರಂಭಿಕದಲ್ಲಿ ಏನ್ ಮಾಡ್ತಾ ಹೋಗುತ್ತೆ, ಭಾಷಾ ಬೆಳವಣಿಗೆಯಲ್ಲಿ ಹೆಚ್ಚಾಗಿ ಕ್ರಿಯಾಪದಗಳನ್ನೇ ಬಳಸ್ತಾ ಹೋಗುತ್ತೆ. ಜೊತೆಗೆ ಅಲ್ಲಿಗೆ ಅದಕ್ಕೆ ವ್ಯಾಕರಣ ಅಂತ ಅಷ್ಟು ಗಮನ ಇರೋದಿಲ್ಲ, ವ್ಯಾಕರಣ ಕಡೆಗೆ ಹೆಚ್ಚು ಗಮನವನ್ನು ಕೊಡಬೇಕು ಅನ್ನುವಂಥದ್ದು. ಇದು ಕಂಪ್ಲೀಟ್ ಆಗಿ ಒಂದು ಭಾಷಾ ಶಾಸ್ತ್ರ ಅಂತ ಇರುತ್ತಲ್ವಾ, ಸೊ ಅವರೇ ದೃಢಪಡಿಸಿದ್ದಾರೆ. ಸೊ ಮಗು ಏನ್ ಮಾಡ್ತಾ ಹೋಗುತ್ತೆ, ನಾಮಪದಗಳಿಗಿಂತ ಕ್ರಿಯಾಪದಗಳೇ ಹೆಚ್ಚಾಗಿ ಬಳಸ್ತಾ ಹೋಗುತ್ತೆ, ವ್ಯಾಕರಣ ನಿಯಮಗಳನ್ನ ನಿರ್ಲಕ್ಷ್ಯ ಮಾಡ್ತಾ ಹೋಗುತ್ತೆ. ಯಾವಾಗ? ಬಾಲ್ಯದಲ್ಲಿ. ಸೊ ಈ ಒಂದು ಹೇಳಿಕೆ ಸರಿ ಇದೆ. ಇದಕ್ಕೆ ಕಾರಣ ಏನು? ಮಗುವಿಗೆ ಶಬ್ದ ಸಂಪತ್ತಿನ ಅಭಾವ ಇದೆ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಮಗುವಿಗೆ ಯಾವುದೇ ಶಬ್ದ ಸಂಪತ್ತಿನ ಅಭಾವ ಇರೋದಿಲ್ಲ. ವಾಸ್ತವವಾಗಿ ಆ ಹಂತದಲ್ಲಿ ಏನಾಗುತ್ತೆ ಅಂತಂದ್ರೆ ಮಗುವಿನ ಶಬ್ದಕೋಶ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಇಲ್ಲಿ ಕ್ರಿಯಾಪದಗಳ ಬಳಕೆಯು ಏನು ಶಬ್ದ ಸಂಪತ್ತಿನ ಕೊರತೆಯಿಂದಲ್ಲ, ಅದು ಭಾಷಾ ಅಭಿವೃದ್ಧಿಯ ಸಹಜ ಪ್ರಕ್ರಿಯೆ. ಅದು ಭಾಷೆಯ ಒಂದು ಅಭಿವೃದ್ಧಿ ಆಗ್ಬೇಕಂದ್ರೆ ಅದೊಂದು ನಾರ್ಮಲ್ ಆಗಿ ಎಲ್ರಿಗೂ ಅಷ್ಟೇ, ಒಂದೇ ಮಗು ಅಲ್ಲ, ಎಲ್ಲಾ ಮಕ್ಕಳು ಅಷ್ಟೇ ಮೊದಲಿಗೆ ಕ್ರಿಯಾಪದಗಳನ್ನ ಕಲಿತಾರೆ. ಕ್ರಿಯಾಪದಗಳ ಆದ್ಮೇಲೆ ಏನ್ ಮಾಡ್ತಾರೆ, ಹೆಚ್ಚೆಚ್ಚಾಗಿ ವ್ಯಾಕರಣದ ಕಡೆಗೆ ಒಲವನ್ನು ತೋರಿಸಿ ಮತ್ತೆ ನಾಮಪದಗಳ ಕಡೆಗೆ ಅವರು ಪರಿವರ್ತನೆ ಆಗ್ತಾ ಹೋಗ್ತಾರೆ. ಅದು ಮಗುವಿನ ಶಬ್ದ ಸಂಪತ್ತಿನ ಅಭಾವವಲ್ಲ, ಅಭಾವವಿದೆ ಅಂತ ರಾಂಗ್ ಆಗ್ತದೆ. ಹಾಗಾದ್ರೆ ಇಲ್ಲಿ ಆಪ್ಷನ್ಸ್ ಯಾವ ಸರಿ ಆಗುತ್ತೆ? ಎ ಸರಿ, ಆದರೆ ಬಿ ತಪ್ಪು, ಆರ್ ತಪ್ಪು ಅಂತ ಇದೆ. ಸೊ ಇದು ಸರಿಯಾಗಿದೆ. ಸರ್ ಎ ಎಲ್ಲಿದೆ ನೋಡಿ, ಪ್ರತಿಪಾದನೆ ಅಂತಂದ್ರೆ ಎ, ಕಾರಣ ಅಂತಂದ್ರೆ ಆರ್. ಎ ಸರಿ ಇದೆ, ಆರ್ ತಪ್ಪು. ಎಸ್ನ ಮುಂದಿನ ಒಂದು ಇದು ನೋಡೋಕೆ ನಾವು ಹೋಗೋದಿಲ್ಲ. ಎಸ್ನ ಮುಂದಿನ ಪ್ರಶ್ನೆನ ಬಿಡಿಸ್ತಾ ಹೋಗೋಣ. ಮುಂದಿನ ಪ್ರಶ್ನೆ 93ನೇ ಪ್ರಶ್ನೆ. ಎಸ್ ಇಲ್ಲಿದೆ, ಒಂದು ಸ್ವಲ್ಪ ಕ್ವಶನ್ ಝೂಮ್ ಮಾಡ್ತೀನಿ. ಮಗು ತನ್ನ ತಾಯಿಯೊಂದಿಗೆ ತನ್ನ ಭಾಷಾ ತರಗತಿಯ ಅನುಭವವನ್ನ ಹಂಚಿಕೊಳ್ಳುತ್ತಾ, ಭಾಷಾ ತರಗತಿಯ ಅನುಭವ ಹಂಚಿಕೊಳ್ಳುತ್ತಾ ನಾವು ನಮ್ಮ ಕಣ್ಣು ಮುಚ್ಚಿಕೊಳ್ಳುತ್ತೇವೆ. ಶಿಕ್ಷಕರು ಚೀಲದಿಂದ ಒಂದು ವಸ್ತು ತೆಗೆಯಲು ಹೇಳುತ್ತಾರೆ. ಆಗ ನಾವು ಅದರ ಬಗ್ಗೆ ವಿವರಿಸಲು ಪ್ರಯತ್ನಿಸಬೇಕಾಗುತ್ತದೆ. ಏನ್ ಮಾಡ್ಬೇಕು ಅವರು? ವಿವರಣೆ ಮಾಡ್ಬೇಕಾಗುತ್ತೆ. ಈ ವಿಧಾನ ನಿಜವಾಗಿಯೂ ಉತ್ತಮ ಕಲಿಕಾ ಕ್ರಮವಾಗಿದೆ. ಈ ಅಭಿಪ್ರಾಯವು ಮಗುವಿನ ಕಲಿಕಾ ಆದ್ಯತೆಯನ್ನು ತೋರಿಸುತ್ತದೆ, ಆದರೆ ಅವಳ ಆದ್ಯತೆಯನ್ನ ಗುರುತಿಸಿ ಅಂತ ಕೇಳಿದ್ದಾರೆ. ಅಂತಂದ್ರೆ ಆ ಮಗುಗೆ ಯಾವ ತರ ಇದ್ರೆ ಚಂದ ಪಾಠ ಕೇಳಕ್ಕೆ, ಶಿಕ್ಷಕರು ಆಕ್ಟಿವಿಟಿ ಮಾಡೋದು ತುಂಬಾ ಇಷ್ಟ. ಅದಕ್ಕೆ ತುಂಬಾ ಆಕ್ಟಿವಿಟಿ ಮಾಡ್ತಾ ಇದ್ದಾರೆ. ಆಕ್ಟಿವಿಟಿ ಮಾಡಿದ ಆದ್ಮೇಲೆ ಆ ಆಕ್ಟಿವಿಟಿಯಲ್ಲಿ ಬಂದಿರುವಂತ ಒಂದು ವಿಷಯವನ್ನ ವಿವರಣೆ ಮಾಡಿ ಅಂತ ಹೇಳ್ತಾ ಇರುವಂತದ್ದು. ಸೊ ಇದು ಯಾವ ರೀತಿಯಾಗಿ ಉತ್ತಮವಾದ ಕಲಿಕಾ ಏನು ಕ್ರಮವಾಗಿದೆ ಅಕಾರ್ಡಿಂಗ್ ಟು ಚೈಲ್ಡ್ ಅಂತ ಕೇಳ್ತಾ ಇರುವಂತದ್ದು. ಸೊ ಇದಕ್ಕೆ ಆನ್ಸರ್ಸ್ ಏನಿದೆ ಅದು ನೋಡ್ತಾ ಹೋಗೋಣ.
ಅದನ್ನು ನಾನು ತೆಗೆದುಕೊಂಡಾಗ ನನಗೆ ಭಾಷೆ ಚೆನ್ನಾಗಿ ನೆನಪಾಗುತ್ತದೆ. ಎಸ್, ಈ ರೀತಿಯಾಗಿ ಮಗುವಿನ ಕಲಿಕೆಯ ಆದ್ಯತೆ ಇದೇ ರೀತಿಯಾಗಿ. ಹೇಗೆ ಮಗು ಅದನ್ನ ಆ ವಸ್ತುಗಳನ್ನು ನೋಡಿದಾಗ, ಆ ವಸ್ತುಗಳನ್ನ ಅದರ ಬಗ್ಗೆ ವಿವರಿಸಲು ಹೇಳಿದಾಗ, ಅದು ಆ ಚೀಲದ ಒಂದು ವಸ್ತುವನ್ನ ತೆಗೆಯಲು ಹೇಳಿದಾಗ ಆ ವಸ್ತುವನ್ನ ತೆಗೆದು ಅದನ್ನ ಆ ನೋಡಿ ಕಣ್ಣು ಮುಚ್ಕೊಂಡಿದ್ದಾರೆ, ಕಣ್ಣು ಮುಚ್ಕೊಳ್ಳುತ್ತೇವೆ ಅಂತಂದಾಗ ಆ ವಸ್ತುವನ್ನು ತೆಗೆದುಕೊಂಡಾಗ ಅದ್ರ ಬಗ್ಗೆ ಏನ್ ಮಾತಾಡ್ಬೇಕು ಅಂತಂದಾಗ ಅದಕ್ಕೆ ಭಾಷೆ ನೆನಪಾಗುತ್ತದೆ. ಸೊ ಇದು ಆಪ್ಷನ್ ಸರಿ ಇದೆ. ನೋಡೋಣ ಮುಂದೆ ಆಪ್ಷನ್ಸ್ ಏನಿದೆ ಅಂತ. ಅದನ್ನು ಕೇಳಿದಾಗ ನನಗೆ ಭಾಷೆ ಚೆನ್ನಾಗಿ ನೆನಪಾಗುತ್ತದೆ. ಅಲ್ಲಿ ಕೇಳಿದಾಗೆಲ್ಲ ಮಗು ಅಲ್ಲಿ ಸ್ಪರ್ಶ ಮಾಡ್ತಾ ಇದೆ. ಸೊ ಅದನ್ನ ಮುಟ್ಟಿದಾಗ ಅಂತ ಇದೆ. ಅದನ್ನ ಯಾವ್ದ್ರಲ್ಲಿ ಸೊ ಇಲ್ಲಿದೆ, ಅದನ್ನ ಮುಚ್ಚಿಕೊಳ್ಳುತ್ತೇವೆ. ಸೊ ಅದನ್ನ ನಾವೇನ್ ಮಾಡ್ತೀವಿ, ತೆಗೆಯಲು ಹೇಳುತ್ತಾರೆ. ತೆಗೆಯಲು ಹೇಳಿದ ಮೀನ್ಸ್ ಬೈ ಹ್ಯಾಂಡ್, ಬೈ ಹ್ಯಾಂಡ್ ಇರೋದ್ರಿಂದ ಕೇಳಿದಾಗ ಅಷ್ಟೇ ಆಗೋದಿಲ್ಲ. ಅದನ್ನು ನಾನು ಪ್ರತಿ ಮಾಡಿದಾಗ ನನಗೆ ಭಾಷೆ ಚೆನ್ನಾಗಿ ನೆನಪಾಗುತ್ತದೆ, ಇದು ರಾಂಗು. ಅದನ್ನು ನೋಡಿದಾಗ ನನಗೆ ಚೆನ್ನಾಗಿ ಭಾಷೆ ನೆನಪಾಗುತ್ತದೆ. ಅಲ್ಲಿ ಕಣ್ಣು ಮುಚ್ಕೊಳ್ಳೋಕೆ ಹೇಳಿದ್ದಾರೆ. ಸೊ ನಾನು ಅದನ್ನು ತೆಗೆದುಕೊಂಡಾಗ ನನಗೆ ಭಾಷೆ ಚೆನ್ನಾಗಿ ನೆನಪಾಗುತ್ತದೆ ಎಂಬುವಂಥದ್ದು ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಸೊ ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ, ಆಪ್ಷನ್ 1. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಮುಂದಿನ ಪ್ರಶ್ನೆ 94ನೇ ಪ್ರಶ್ನೆ, ಕಲಿಯುವವರು ಏನು ಮಾಡುತ್ತಾರೆ ಎಂಬುದರ ಉದಾಹರಣೆಯನ್ನು ಓದಿ ಮತ್ತು ಆ ಉದಾಹರಣೆಗೆ ಹೊಂದಾಣಿಕೆಯಾಗುವ ತಂತ್ರವನ್ನ ಆಯ್ಕೆ ಮಾಡಿ. ಕೆಲವೊಂದು ಪದಗಳಿಗೆ ಅರ್ಥವೇನೆಂದು ನನಗೆ ತಿಳಿಯದಿದ್ದರೆ ನಾನು ಏನ್ ಮಾಡ್ಬೇಕು? ಆಸ್ ಎ ಟೀಚರ್ ನೀವೇನ್ ಮಾಡ್ತಾ ಹೋಗ್ಬೇಕು ಅಂತ ಕೇಳಿರುವಂತದ್ದು. ಕಲಿಯುವವರು ಏನ್ ಮಾಡ್ತಾರೆ ಎಂಬುದರ ಉದಾಹರಣೆಯನ್ನ ಓದಿ ಉದಾಹರಣೆಗೆ ಹೊಂದಾಣಿಕೆ ಆಗುವ ತಂತ್ರವನ್ನ ಆಯ್ಕೆ ಮಾಡಿ. ಕೆಲವೊಂದು ಪದಗಳಿಗೆ ಅರ್ಥವೇನೆಂದು ನನಗೆ ತಿಳಿದಿದ್ದರೆ ನಾನು ಪರಾಮರ್ಶಕ ಸಾಮಗ್ರಿಗಳನ್ನು ಓದ್ತೇನೆ, ಅಭ್ಯಾಸ ಮಾಡೋದಕ್ಕೆ ಈ ಅವಕಾಶಗಳನ್ನು ಬಳಸಿಕೊಳ್ಳುತ್ತೇನೆ, ಗೊಂದಲ ಮನಸ್ಥಿತಿಗೆ ಒಳಗಾಗುತ್ತೇನೆ, ಅದಕ್ಕೆ ಸಂಬಂಧಿಸಿದ ಪೂರಕ ವಿಷಯಗಳ ಮೇಲೆ ಗಮನ ಕೇಂದ್ರೀಕರಿಸುತ್ತೇನೆ. ಮಗುವಿಗೆ ಯಾವ ರೀತಿಯಾಗಿ ಹೊಂದಾಣಿಕೆ ಆಗುತ್ತೋ ಆ ರೀತಿಯಾಗಿ ಹೊಂದಾಣಿಕೆ ಆಗುತ್ತೆ ನೀವು ಟೀಚ್ ಮಾಡ್ತಾ ಇದ್ದೀರಾ. ಆದ್ರೆ ಅಲ್ಲಿ ನಿಮ್ಗೆ ಕೆಲವೊಂದಿಷ್ಟು ಅರ್ಥ ಆಗ್ತಾ ಇಲ್ಲ. ನೀವು ಅವಾಗ ಏನ್ ಮಾಡ್ಬೇಕು? ಪರಾಮರ್ಶಕ ಸಾಮಗ್ರಿಗಳನ್ನ ಓದ್ತೇನೆ. ಸೊ ಪರಾಮರ್ಶಕ ಸಾಮಗ್ರಿ ಬೇರೆ ಬೇರೆ ಸಾಮಗ್ರಿಗಳನ್ನ ಓದುವಂಥದ್ದು, ಬೇರೆ ಬೇರೆ ಸಾಮಗ್ರಿಗಳು ಓದೋದಕ್ಕಿಂತ ಪೂರಕ ಸಾಮಗ್ರಿಗಳನ್ನು ಓದೋದು ತುಂಬಾ ಇಂಪಾರ್ಟೆಂಟ್. ಪೂರಕ ಸಾಮಗ್ರಿಗಳ ಮೀನ್ಸ್ ಅದಕ್ಕೆ ಸಂಬಂಧಿಸಿದ ಸಾಮಗ್ರಿಗಳ ಮೇಲೆ ಗಮನ ಹರಿಸೋದು ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಅಭ್ಯಾಸ ಮಾಡುವುದಕ್ಕೆ ನಾನು ಅವಕಾಶ ಬಳಸಿಕೊಳ್ಳುತ್ತೇನೆ, ಬಳಸ್ಕೋಬಹುದು. ಸೊ ಆಪ್ಷನ್ ಸರಿ ಇದೆ, ಬಟ್ ಆದ್ರೆ ಇದಕ್ಕಿಂತ ಪ್ರಿಯಾರಿಟಿಯಾಗಿ ಇದಕ್ಕಿಂತ ಹೆಚ್ಚಿನ ಒಂದು ಮಹತ್ವವಂತ ಆಪ್ಷನ್ ಇದ್ದೇ ಇರುತ್ತೆ. ಗೊಂದಲ ಮನಸ್ಥಿತಿಗೆ ಒಳಗಾಗುತ್ತೇನೆ, ಇದು ಕಂಪ್ಲೀಟ್ಲಿ ರಾಂಗ್. ಅದಕ್ಕೆ ಸಂಬಂಧಿಸಿದ ಪೂರಕ ವಿಷಯಗಳ ಮೇಲೆ ಗಮನ ಕೇಂದ್ರೀಕರಿಸುತ್ತೇನೆ. ಸೊ ಅವಾಗ ಇದು ಆಪ್ಷನ್ ರಾಂಗ್ ಆಗುತ್ತೆ. ಸೊ ಅಲ್ಲಿ ಯಾವ್ದಾದ್ರು ಪದಗಳು ಗೊತ್ತಿಲ್ಲ ಅಂತಂದ್ರೆ ಅದಕ್ಕೆ ಪೂರಕ ವಿಷಯಗಳು ಯಾವ್ದಿದಾವೆ ಆ ವಿಷಯಗಳ ಆಧಾರಿತದ ಮೇಲೆ ಅದರ ಮೇಲೆ ಗಮನ ಕೇಂದ್ರೀಕರಿಸ್ತಾ ಹೋಗ್ತೇನೆ ಎನ್ನುವಂಥದ್ದು ನೀವು ಮಾಡ್ಬೇಕಂತ ಒಂದು ಕಾರ್ಯ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ನಿರ್ಧರಣಾ ಪರೀಕ್ಷೆಯನ್ನ ಈ ಕೆಳಕಂಡ ಅಂಶಗಳನ್ನ ಮೌಲ್ಯಮಾಪನ ಮಾಡಲು ಬಳಸಲಾಗುತ್ತದೆ. ಸೊ ಮೊದಲಿಗೆ ನಿರ್ಧರಣಾ ಪರೀಕ್ಷೆ ಏನು ಅಂತ ನಿಮ್ಗೆ ಏನ್ ಗೊತ್ತಾಗಬೇಕಾಗುತ್ತೆ. ಸೊ ನಿರ್ಧರಣಾ ಪರೀಕ್ಷೆ ಮೀನ್ಸ್ ಡಯಾಗ್ನೋಸ್ಟಿಕ್ ಟೆಸ್ಟ್ ಅಂತ. ಸೊ ಏನ್ ಮಾಡುತ್ತೆ ಡಯಾಗ್ನೋಸ್ಟಿಕ್ ಟೆಸ್ಟ್ ಅನ್ನುವಂಥದ್ದು? ಸೊ ಯಾವ್ದಾದ್ರು ಒಂದು ವ್ಯಕ್ತಿ, ಒಬ್ಬ ವಿದ್ಯಾರ್ಥಿಯ ಪ್ರಬಲತೆ ಏನು, ದುರ್ಬಲತೆ ಏನು ಎನ್ನುವಂಥದ್ದನ್ನ ಕಲಿಯಲು ಅದು ಏನು ಫೈಂಡ್ ಔಟ್ ಮಾಡೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ ಡಯಾಗ್ನೋಸ್ಟಿಕ್ ಟೆಸ್ಟ್.
ಸೊ ಅದಕ್ಕೆ ಸಂಬಂಧಿಸಿದಂತೆ ನಿರ್ಧರಣಾ ಪರೀಕ್ಷೆನ ಈ ಕೆಳಕಂಡ ಅಂಶಗಳನ್ನ ಮೌಲ್ಯಮಾಪನ ಮಾಡಲು ಬಳಸಲಾಗುತ್ತದೆ. ಸೊ ಆಪ್ಷನ್ ಒಂದೇನಿದೆ, ಪಠ್ಯದ ಮುಖ್ಯಾಂಶಗಳನ್ನ ಸಂಕ್ಷಿಪ್ತಗೊಳಿಸುವ ವಿಷಯದಲ್ಲಿ ಕಲಿಯುವವರ ಸಾಮರ್ಥ್ಯವನ್ನು ನಿರ್ವಹಿಸಲು. ಸೊ ಅಲ್ಲ, ಕಲಿಯುವವರು ತಮ್ಮ ಸ್ವಂತ ಭಾಷೆಗಳಲ್ಲಿನ ಲೋಪಗಳನ್ನು ಗುರುತಿಸಲು ಅವರಿಗಿರುವ ಸಾಮರ್ಥ್ಯವನ್ನು ಗುರುತಿಸಿಕೊಳ್ಳಲು. ಸೊ ಇದು ಸಹ ರಾಂಗ್ ಆಗುತ್ತೆ. ಸಾಧನೆಯ ಕ್ರಮದಲ್ಲಿ ಕಲಿಯುವವರ ಶ್ರೇಣಿಯನ್ನು ನಿರ್ಧರಿಸಲು. ಸೊ ಶ್ರೇಣಿಯನ್ನು ನಿರ್ಧರಿಸೋದಕ್ಕೆ ಡಯಾಗ್ನೋಸ್ಟಿಕ್ ಟೆಸ್ಟ್ ಅನ್ನ ಬಳಸೋದಿಲ್ಲ. ಭಾಷೆಯಲ್ಲಿ ಕಲಿಯುವವರ ಪ್ರಬಲ ಮತ್ತು ದುರ್ಬಲ ಅಂಶಗಳನ್ನು ಗುರುತಿಸಲು. ಸೊ ಇದು ರೈಟ್ ಆನ್ಸರ್ ಆಗುತ್ತೆ. ಅವರಲ್ಲಿ ಎಲ್ಲಿ ಪ್ರಬಲರಿದ್ದಾರೆ, ಎಲ್ಲಿ ದುರ್ಬಲತೆ ಇದೆ ಅವರಲ್ಲಿ ಅನ್ನುವಂಥದ್ದನ್ನ ಫೈಂಡ್ ಔಟ್ ಮಾಡುವಂಥದ್ದು ಯಾವುದು? Diagnostic test. So next ಪ್ರಶ್ನೆನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಪ್ರಾವೀಣ್ಯತಾ ಪರೀಕ್ಷೆಯು ಯಾವಾಗಲೂ ಈ ಮುಂದಿನ ಅಂಶಗಳನ್ನ ಮೌಲ್ಯಮಾಪನ ಮಾಡುತ್ತದೆ ಅಂತ ಕೇಳಿದ್ದಾರೆ. ಸೊ ನಾವು ಪ್ರಾವೀಣ್ಯತಾ ಪರೀಕ್ಷೆ ಅಂದ್ರೆ ಪ್ರೊಫಿಷಿಯನ್ಸಿ ಟೆಸ್ಟ್ ಅಂತ. ಸೊ ಪ್ರೊಫಿಷಿಯನ್ಸಿ ಟೆಸ್ಟ್ ಏನ್ ಮಾಡ್ತಾ ಹೋಗುತ್ತೆ ಪ್ರಾವೀಣ್ಯತಾ ಪರೀಕ್ಷೆ ಅಂತದ್ದು, ಒಬ್ಬ ವ್ಯಕ್ತಿಯು ಯಾವ್ದಾದ್ರೂ ಒಂದು ಭಾಷೆಯಲ್ಲಿ ಎಷ್ಟು ಪ್ರವೀಣರಾಗಿದ್ದಾರೆ ಅನ್ನುವಂಥದ್ದು ಮಾಹಿತಿಯನ್ನು ಕೊಡ್ತಾ ಹೋಗುತ್ತೆ. ಸೊ ಪ್ರಾವೀಣ್ಯತಾ ಪರೀಕ್ಷೆ ಅಂದ್ರೆ ಮೊದಲನೇ ಪಾಯಿಂಟ್ ಭಾಷೆಯಲ್ಲಿ ಬರುವಂತದ್ದು ಇದೆ. ಸೊ ಇಲ್ಲೇನ್ ಕೊಟ್ಟಿದ್ದಾರೆ, ಪ್ರಾವೀಣ್ಯತೆಯ ಪರೀಕ್ಷೆಯು ಯಾವಾಗಲೂ ಏನನ್ನ ಮೌಲ್ಯಮಾಪನ ಮಾಡುತ್ತದೆ? ಏನ್ ಮಾಡುತ್ತೆ? ಕಲಿಯುವವರು ತಲುಪಿರುವ ಭಾಷಾ ಪ್ರಾವೀಣ್ಯತೆಯ ಮಟ್ಟ, ವಿದ್ಯಾರ್ಥಿಗಳಿಗೆ ಕಲಿಸಲಾದ ಭಾಷೆ, ಬಹು ಸಂವೇದಾತ್ಮಕ ಕಲಿಕಾ ಅನುಭವಗಳು, ದಿನನಿತ್ಯದ ಮಾತುಕತೆ. ಈ ಪ್ರೊಫಿಷಿಯನ್ಸಿ ಟೆಸ್ಟ್ ಏನ್ ಮಾಡ್ತಾ ಹೋಗುತ್ತೆ, ಒಬ್ಬ ವ್ಯಕ್ತಿಯು ನಿರ್ದಿಷ್ಟವಾಗಿ ಎಷ್ಟು ಪ್ರವೀಣರಾಗಿದ್ದಾರೆ ಆ ಭಾಷೆಯಲ್ಲಿ. ನೋಡಿ ಇಲ್ಲಿದೆ, ಕಲಿಯುವವರು ತಲುಪಿರುವ ಭಾಷಾ ಪ್ರಾವೀಣ್ಯತೆಯ ಮಟ್ಟ. ಸೊ ಅವರು ಆ ಭಾಷೆಯನ್ನ ಎಲ್ಲಿ ಹೇಗ್ ಕಲ್ತಿದ್ದಾರೆ ಅನ್ನೋದನ್ನ ಪರಿಗಣಿಸೋದಿಲ್ಲ ಇಲ್ಲಿ. ಸೊ ಅದು ಅವರ ಸಾಮರ್ಥ್ಯದ ಆಧಾರಿತವಾಗಿರುತ್ತೆ ಪ್ರಾವೀಣ್ಯತಾ ಪರೀಕ್ಷೆ ಅನ್ನುವಂಥದ್ದು. ಸೊ ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಶಿಕ್ಷಕರೊಬ್ಬರು ವಿದ್ಯಾರ್ಥಿಗಳ ಗುಂಪುಗಳಾಗಿ ವಿಭಜಿಸಿ ಆನೆಗಳ ಬಗ್ಗೆ ಕಥೆಗಳನ್ನು ಓದಲು ಮೊದಲು ಅವುಗಳ ಬಗ್ಗೆ ಒಂದು ರಸಪ್ರಶ್ನೆ ನಡೆಸಲು ಅವರಿಗೆ ಹೇಳಿದರು. ಇಲ್ಲಿ ಶಿಕ್ಷಕರ ಉದ್ದೇಶ ಏನು? ವಿಷಯದ ಬಗ್ಗೆ ಆಸಕ್ತಿ ಮೂಡಿಸುವುದು, ಸಹಾಧ್ಯಾಯಿಗಳಿಗೆ ಮಾಹಿತಿ ಸಹಧ್ಯಾಯಿಗಳಿಗೆ ಒಂದು ಸಹವರ್ತಿಗಳಿಗೆ ಮಾಹಿತಿ ನೀಡುವಂಥದ್ದು, ಪಠ್ಯದ ಬಗ್ಗೆ ವಿಮರ್ಶೆ ಬರೆಯುವುದು, ಅವರ ಸ್ಮರಣ ಶಕ್ತಿಯನ್ನ ಪರೀಕ್ಷಿಸುವುದು ಅಂತ ಇದೆ. ಸೊ ನೀವು ಅಲ್ಲಿ ಏನ್ ಕೇಳ್ತಾ ಇದ್ದಾರೆ ನೀವು ಅದನ್ನ ಹೈಲೈಟ್ ಮಾಡ್ಕೊಳ್ಳಿ. ಸೊ ಮೊದಲಿಗೆ ಅವರು ಗುಂಪುಗಳಾಗಿ ವಿಭಜನೆ ಮಾಡ್ತಾ ಇದ್ದಾರೆ. ಕತೆ ಓದೋದಕ್ಕೆ ಮೊದಲು ಕತೆ ಓದ್ಬೇಕು ಅವರು. ಕತೆ ಓದಕ್ ಮೊದಲಿಗೆ ಅವ್ರಿಗೊಂದು ರಸಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಅಂತಂದ್ರೆ ಅವ್ರಿಗೊಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಪ್ರಶ್ನೆಗಳನ್ನ ಕೇಳ್ತಾ ಇದಾರೆ ಅಂತಂದ್ರೆ ಅವ್ರು ಏನ್ ಮಾಡ್ತಾ ಹೋಗ್ತಾರೆ? ಸೊ ನಾವು ಸಾಮಾನ್ಯವಾಗಿ ಏನ್ ಆನ್ಸರ್ ಮಾಡ್ತೀವಿ ನೋಡಿ, ಅವರಿಗೆ ಸ್ಮರಣ ಶಕ್ತಿಯನ್ನ ಪರೀಕ್ಷಿಸುವುದು. ಸೊ ಮೆಮೊರಿ ಎಷ್ಟಿಂದ ಪರೀಕ್ಷಿಸೋದು ರಾಂಗ್ ಆಗುತ್ತೆ. ಕಥೆಯನ್ನ ಓದೋದು ಕೇಳ್ತಾ ಇರೋದ್ರೆ ಸ್ಮರಣ ಶಕ್ತಿಗೆ ಯಾವುದೇ ಸಂಬಂಧ ಇರೋದಿಲ್ಲ. ಪಠ್ಯದ ಬಗ್ಗೆ ವಿಮರ್ಶೆ ಬರೆಯುವಂಥದ್ದು. ಸೊ ವಿಮರ್ಶೆ ಬರೆಯೋದಕ್ಕೆ ಇನ್ನ ಕಥೆಯನ್ನ ಓದೋದಕ್ಕೆ ಮೊದಲು ಮಾಡ್ತಾ ಇರುವಂತದ್ದು, ಓದಿಲ್ಲ ಅವ್ರು ಇನ್ನ. ಸೊ ಅದು ರಾಂಗ್ ಆಗುತ್ತೆ. ಸಹೋದ್ಯೋಗಿಗಳಿಗೆ ಮಾಹಿತಿಯನ್ನ ಕೊಡುವಂಥದ್ದು, ಸೊ ಇದು ಸಹ ರಾಂಗ್ ಆಗುತ್ತೆ. ವಿಷಯದ ಬಗ್ಗೆ ಆಸಕ್ತಿ ಮೂಡಿಸುವಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಇದಕ್ಕೆ ಸಂಬಂಧಿಸಿದಂತೆ ಆಪ್ಷನ್ 1.
ಸೊ ಕಥೆಯನ್ನ ಓದೋದಕ್ಕೆ ಮೊದಲು ರಸಪ್ರಶ್ನೆ ನಡೆಸುವುದು ವಿದ್ಯಾರ್ಥಿಗಳಲ್ಲಿ ವಿಷಯದ ಬಗ್ಗೆ ಕುತೂಹಲ ಕೊಡ್ತಾ ಹೋಗುತ್ತೆ. ಇದು ಪೂರ್ವ ಜ್ಞಾನವನ್ನ ಸಕ್ರಿಯವಾಗಿ, ಪೂರ್ವ ಜ್ಞಾನವನ್ನ ಅದನ್ನ ಏನು ಸಕ್ರಿಯವಾಗಿ ಅವರಲ್ಲಿ ಪೂರ್ವ ಜ್ಞಾನ ಇದೆ ಇಲ್ಲ ಅಂತಂದು ಫೈಂಡ್ ಔಟ್ ಮಾಡ್ತಾ ಹೋಗುತ್ತೆ. ಮತ್ತೆ ಹೊಸ ಮಾಹಿತಿ ಏನಾದ್ರು ಬೇಕು ಅಂತಂದ್ರೆ ಅದು ಗ್ರಹಿಸೋಕ್ ಸಹ ಏನು ಅನುಮತಿ ಕೊಡ್ತಾ ಹೋಗುತ್ತೆ. ಮೀನ್ಸ್ ಈಗ ಒಂದು ರಸಪ್ರಶ್ನೆ ಮಾಡ್ತಾ ಇದೀವಿ ಅಂತಂದ್ರೆ ಸೊ ಅವರಲ್ಲಿ ಎಷ್ಟು ಜ್ಞಾನ ಇದೆ ಫಸ್ಟ್. ಈಗ ಕಥೆಯನ್ನ ಓದ್ಬೇಕು, ಅವ್ರಿಗೊಂದು ಇಂಟು ಸಿಕ್ದಂಗೆ ಆಗುತ್ತೆ, ಓ ನೆಕ್ಸ್ಟ್ ಇದೇ ಕತೆ ಇದೆ ಅನ್ನುವಂಥದ್ದು. ಅದಾದ್ಮೇಲೆ ಆ ಕಥೆಯನ್ನ ಓದೋದಕ್ಕೂ ಸಹ ಅವ್ರಿಗೆ ಏನ್ ಬರ್ತಾ ಹೋಗುತ್ತೆ, ಆಸಕ್ತಿ ಬರುತ್ತೆ. ಯಾಕಂದ್ರೆ ಅವ್ರಲ್ಲಿ ಈಗಾಗಲೇ ಸ್ವಲ್ಪ ಪೂರ್ವ ಜ್ಞಾನ ಇದೆ. ಸೊ ಮುಂದೆ ಏನಾಗುತ್ತೆ ಅನ್ನೋದು ತಿಳ್ಕೊಳ್ಬೇಕಂತ ಕುತೂಹಲ ಅವರಲ್ಲಿ ಇರುತ್ತೆ. ಸೊ ಅದರಿಂದ ವಿಷಯದ ಬಗ್ಗೆ ಆಸಕ್ತಿ ಮೂಡಿಸುವುದು ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಭಾಷಾ ತರಗತಿಯಲ್ಲಿ ಒಬ್ಬ ವಿದ್ಯಾರ್ಥಿ ಪಾಠ ಮಾಡುವಾಗ ಗಲಾಟೆ ಮಾಡುತ್ತಿದ್ದಾನೆ. ನೋಡಿ, ಈ ರೀತಿ ಪ್ರಶ್ನೆ ಇವೆಲ್ಲ ನಾನು ಏನ್ ಬಿಡಿಸ್ತಾ ಇದ್ದೀನಿ, ಇವೆಲ್ಲ ರಿಪೀಟೆಡ್ ಪ್ರಶ್ನೆಗಳು. ನೀವು 2018ರಿಂದ ನಾನು ಪ್ರಶ್ನೆ ಪತ್ರಿಕೆನ ಬಿಡಿಸ್ತಾ ಇದ್ದೀನಿ, ನೀವೆಲ್ಲಾ ಪ್ರಶ್ನೆ ಪತ್ರಿಕೆಗಳನ್ನ ನೋಡ್ಬೋದು, ಇವೆಲ್ಲ ರಿಪೀಟೆಡ್ ಪ್ರಶ್ನೆಗಳು. ಗಲಾಟೆ ಮಾಡುತ್ತಿರ್ತಾನೆ ಒಬ್ಬ ಶಿಕ್ಷಕರಾಗಿ ಈ ಗಲಾಟೆಯ ವಿದ್ಯಾರ್ಥಿಯನ್ನು ನಿಭಾಯಿಸಲು ಶಿಕ್ಷಕರು ಏನ್ ಮಾಡ್ಬೇಕು? ಪರಿಹಾರೋಪಾಯಗಳಿಗಾಗಿ ಮಕ್ಕಳೊಂದಿಗೆ ಮೊದಲು ಮಾತನಾಡುವುದು, ಶಿಸ್ತಿನ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡುವುದು, ಪರಿಹಾರಕ್ಕಾಗಿ ಪೋಷಕರ ಮೇಲೆ ಆಧಾರ ಪಡುವುದು, ವಿದ್ಯಾರ್ಥಿಯ ವರ್ತನೆ ಬಗ್ಗೆ ಶಾಲೆಯ ಅಧಿಕಾರಿಗಳಿಗೆ ವರದಿ ನೀಡುವುದು. ನೋಡಿ, ಇದು ಕಂಪ್ಲೀಟ್ಲಿ ರಾಂಗ್. ಸೊ ಶಿಕ್ಷಕರನ್ನ ತಿತ್ತಾ ಹೋಗ್ಬೇಕು. ಅಧಿಕಾರಿಗಳಿಗೆ ವರದಿ ನೀಡೋದಾಗಿರ್ಲಿ, ಪೋಷಕರ ಮೇಲೆ ಆಧಾರ ಪಡೋದಾಗಿರ್ಲಿ, ಶಿಸ್ತಿನ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತಾಡಿದ್ರೆ ಅವನಿಗೆ ನೆಗೆಟಿವ್ ಆಗಿ ತಗೊಳ್ತಾ ಹೋಗ್ತಾನೆ. ಸೊ ಏನ್ ಮಾಡ್ಬೇಕು? ಆ ಪರಿಹಾರೋಪಾಯಗಳಿಗಾಗಿ ಮಕ್ಕಳೊಂದಿಗೆ ಮೊದಲು ಮಾತನಾಡುವಂಥದ್ದು. ಸೊ ಮಾತನಾಡಿದಾಗ ಅಲ್ಲಿ ಗೊತ್ತಾಗುತ್ತೆ ಅವ್ನಿಗೆ ಏನೆಲ್ಲ ತೊಂದರೆಗಳಿದಾವೆ ಆ ಮಗುವಿಗೆ ಎನ್ನುವಂಥದ್ದು ಗೊತ್ತಾಗ್ತಾ ಹೋಗುತ್ತೆ. ಸೊ ಅದನ್ನ ತಿಳ್ಕೊಳ್ಳೋದಕ್ಕೆ, ಸೊ ಆ ಪರಿಹಾರೋಪಾಯ ಕಂಡುಕೊಳ್ಳೋದಕ್ಕೆ ಏನ್ ಮಾಡ್ತಾನೆ, ಸೊ ಅದನ್ನ ಮಕ್ಕಳೊಂದಿಗೆ ಮಾತನಾಡಿದಾಗ ಮಗು ಯಾವ ರೀತಿಯಾಗಿದೆ, ಮಗುವಿನ ದೃಷ್ಟಿಕೋನ ತಿಳ್ಕೊಳ್ಳೋಕೆ ಸಹಾಯ ಆಗ್ತಾ ಹೋಗುತ್ತೆ. ಮಗು ದೃಷ್ಟಿಕೋನ ತಿಳ್ಕೊಂಡಾಗ ಶಿಕ್ಷಕರಿಗೆ ಏನಾಗುತ್ತೆ, ಯಾವ ರೀತಿಯ ಸೂಕ್ತ ಕ್ರಮಗಳನ್ನು ಕೈಗೊಂಡ್ರೆ ಮಗು ಮಾತಾಡೋದನ್ನ ಗಲಾಟೆ ಮಾಡೋದನ್ನ ನಿಲ್ಲಿಸ್ತಾ ಹೋಗುತ್ತೆ ಎನ್ನುವಂಥದ್ದನ್ನ ಫೈಂಡ್ ಔಟ್ ಮಾಡ್ತಾ ಹೋಗ್ಬೋದು. ಸೊ ನಿಭಾಯಿಸಬಹುದು ಶಿಕ್ಷಕರು ಆ ರೀತಿಯಾಗಿ. ಸೊ ಮಗುವಿನ ಬಗ್ಗೆ ಮೊದಲಿಗೆ ಸೂಕ್ತವಾಗಿ ತಿಳ್ಕೊಬೇಕಂದ್ರೆ ಅವರ ಒಂದು ಸಹವರ್ತಿಗಳ ಜೊತೆ, ಮಕ್ಕಳ ಒಂದು ಫ್ರೆಂಡ್ಸ್ ಯಾರು ಇರ್ತಾರೋ ಅವ್ರ ಜೊತೆಗೆ ಮಾತನಾಡುವಂಥದ್ದು ಒಂದು ಪ್ರಮುಖವಾದ ಪಾಯಿಂಟ್ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಗಳು ತಮ್ಮ ಆಲೋಚನೆಗಳನ್ನೆಲ್ಲ ಮಂಥನ ಮಾಡಿ ತಮ್ಮ ಕೆಲಸವನ್ನ ವ್ಯವಸ್ಥಿತವಾಗಿ ಜೋಡಿಸಿ ಕರಡಚ್ಚು ಮಾಡಿ ಸಂಕಲಿಸಿ ಪರಿಷ್ಕರಿಸಿದಾಗ ಈ ಕೌಶಲ್ಯವು ಈ ಕೆಳಕಂಡಂತೆ ಪ್ರಕ್ರಿಯೆಯನ್ನು ಸೂಚಿಸುತ್ತದೆ. ನಾವು ಇಲ್ಲೇ ಹೆವಿ ಮೋಸ್ಟ್ ಕನ್ಫ್ಯೂಷನ್ ಆಗುವಂಥದ್ದು. ಅಲ್ಲಿ ಏನ್ ಕೊಟ್ಟಿದ್ದಾರೆ, ತಮ್ಮ ಆಲೋಚನೆಗಳನ್ನೆಲ್ಲ ಮಂಥನ ಮಾಡಿ, ಸೊ ಆಲೋಚನೆಗಳೆಲ್ಲ ಅವರು ಅದರಲ್ಲಿ ಮಾಡಿದ್ದಾರೆ. ಸೊ ಆಲೋಚನೆಯನ್ನ ಮಾಡಿ ತಮ್ಮ ಕೆಲಸವನ್ನ ವ್ಯವಸ್ಥಿತವಾಗಿ ಜೋಡಿಸಿದರೆ ಅಲ್ಲಿ ಕರಡಚ್ಚು ಮಾಡಿ ಅಚ್ಚು ಮಾಡಿ ಬರ್ದಿದ್ದಾರೆ, ಸಂಕಲಿಸಿ ಪರಿಷ್ಕರಿಸಿದಾಗ ಈ ಕೌಶಲ್ಯ ಬರುವಂತದ್ದು. ನಾವೇನ್ ಮಾಡ್ತೀವಿ, ಕರಡಚ್ಚು ಅಥವಾ ಅದನ್ನೆಲ್ಲ ಓದೋಕೆ ಹೋದಿಲ್ಲ, ಆಲೋಚನೆಗಳು ಅಂತ ಕೊಟ್ಟಿದ್ದಾರೆ ಅಂತಂದ್ರೆ ಫಸ್ಟ್ ನಾವು ಆಲಿಸುವ ಕೌಶಲ್ಯಕ್ಕೆ ನಾವು ಆನ್ಸರ್ ಮಾಡ್ಬಿಡ್ತೀವಿ. ಆಲಿಸುವ ಕೌಶಲ್ಯ ಇಲ್ಲ, ಓದುವ ಕೌಶಲ್ಯಕ್ಕೆ ಆನ್ಸರ್ ಮಾಡ್ಬಿಡ್ತೀವಿ. ಸರಿಯಾದ ಉತ್ತರ ಯಾವ್ದಾಗುತ್ತೆ? ಬರೆಯುವ ಕೌಶಲ್ಯವಿದು. ಬರೆಯುವ ಕೌಶಲ್ಯಕ್ಕೆ ಇದು ಉದಾಹರಣೆ ಆಗ್ತಾ ಹೋಗುತ್ತೆ. ಬರುವ ಕೌಶಲ್ಯ ಆಲೋಚನೆಗಳನ್ನ ಮಂಥನ ಮಾಡೋದು, ಬ್ರೈನ್ ಸ್ಟಾರ್ಮ್ ಮಾಡೋದಾಗಿರ್ಬೋದು, ವ್ಯವಸ್ಥಿತವಾಗಿ ಜೋಡಿಸಿ ಕರಡಚ್ಚು ಮಾಡಿ ಸಂಕಲಿಸಿ ಇನ್ನೆಲ್ಲ ಪರಿಷ್ಕರಣೆ ಮಾಡುವಂಥದ್ದು ಬರೆಯುವ ಕೌಶಲ್ಯಗಳಲ್ಲಿ ಒಂದು ಪ್ರಮುಖವಾದಂತಹ ಒಂದು ವಿಧಾನ.
ಎಸ್, ಇದಕ್ಕೆ ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ ಸಹ ಅಷ್ಟೇ, ಪ್ರತಿಪಾದನೆ ಮತ್ತು ಕಾರಣಗಳಿಗೆ ಸಂಬಂಧಿಸಿದಂತ ಒಂದು ಪ್ರಶ್ನೆಯಾಗಿದೆ. ಓದುವ ಮತ್ತು ಬರೆಯುವ, ಸೊ ಈ ಕಡೆ ಭಾಗದಲ್ಲಿದೆ, ಮೇ ಬಿ 100ನೇ ಪ್ರಶ್ನೆ, ಒಂದು ನಿಮಿಷ. ಎಸ್, ಇಲ್ಲಿದೆ ಪ್ರತಿಪಾದನೆ ಇದೆ. ಪ್ರತಿಪಾದನೆ ಅಂದ್ರೆ ಹೇ ಅಂತ. ಓದುವ ಮತ್ತು ಬರೆಯುವ ಕೌಶಲ್ಯಗಳು ಪ್ರಾಥಮಿಕ ಅಂಶ ಹಂತದಲ್ಲಿ ವಿಮರ್ಶಾತ್ಮಕ ಚಿಂತನೆಗೆ ನೆರವಾಗುತ್ತವೆ ಅಂತ ಕೊಟ್ಟಿದ್ದಾರೆ. ಓಕೆ, ಎರಡನೇ ಆಪ್ಷನ್, ವಿಮರ್ಶಾತ್ಮಕ ಚಿಂತನೆ ಓದುವ ಮತ್ತು ಬರೆಯುವ ಉಪಕೌಶಲ್ಯವಾಗಿದೆ. ವಿಮರ್ಶಾತ್ಮಕ ಚಿಂತನೆ ಓದುವ ಮತ್ತು ಬರೆಯುವ ಉಪಕೌಶಲ್ಯವಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಇದನ್ನ ನಾವೀಗ ಸ್ವಲ್ಪ ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಪ್ರತಿಪಾದನೆ ಮತ್ತೆ ಕಾರಣಗಳು ಕೊಟ್ಟಾಗ ನೀವು ಯೋಚನೆ ಮಾಡಲೇಬೇಕು. ಸೊ ಏನ್ ಪ್ರತಿಪಾದನೆ ಏನ್ ಕೊಟ್ಟಿದ್ದಾರೆ? ವಿಮರ್ಶಾತ್ಮಕ ಚಿಂತನೆ ಅನ್ನೋದು ಒಂದು ಉನ್ನತ ಮಟ್ಟ, ಓಕೆನಾ? ಅದರಲ್ಲಿ ನಮಗೆ ಬರುವಂತದ್ದು ಯಾವುದು? ಓದುವ ಮತ್ತೆ ಬರೆಯುವ ಕೌಶಲ್ಯಗಳು ಅದರೊಳಗಡೆ ಬರ್ತಾ ಹೋಗ್ತವೆ. ಇವೇನ್ ಮಾಡ್ತವೆ? ಪ್ರಾಥಮಿಕ ಹಂತದಲ್ಲಿ ಮಗುವಿಗೆ ತುಂಬಾ ನೆರವಾಗ್ತಾ ಹೋಗುತ್ತೆ. ಸೊ ಈ ಪ್ರತಿಪಾದನೆ ಕರೆಕ್ಟ್ ಆಗಿದೆ. ಓದುವ ಮತ್ತೆ ಬರೆಯುವ ಕೌಶಲ್ಯಗಳು ಪ್ರಾಥಮಿಕ ಹಂತದಲ್ಲಿ ವಿಮರ್ಶಾತ್ಮಕ ಚಿಂತನೆಗೆ ನೆರವಾಗ್ತವೆ. ವಿಮರ್ಶಾತ್ಮಕ ಚಿಂತನೆ ಓದುವ ಮತ್ತೆ ಬರೆಯುವ ಉಪಕೌಶಲ್ಯವಾಗಿದೆ ಅನ್ನೋದು ಇದು ಕಂಪ್ಲೀಟ್ಲಿ ರಾಂಗ್. ಆಕ್ಚುಲಿ ಓದುವ ಮತ್ತೆ ಬರುವ ಕೌಶಲ್ಯಗಳು ವಿಮರ್ಶಾತ್ಮಕ ಚಿಂತನೆಯ ಉಪಕೌಶಲ್ಯಗಳು, ಓಕೆನಾ? ವಿಮರ್ಶಾತ್ಮಕ ಚಿಂತನೆ ಓದುವ ಮತ್ತೆ ಬರೆಯುವ ಉಪಕೌಶಲ್ಯವಲ್ಲ. ಓದುವ ಮತ್ತು ಬರೆಯುವ ಉಪಕೌಶಲ್ಯಗಳು ವಿಮರ್ಶಾತ್ಮಕ ಚಿಂತನೆಯ ಕೌಶಲ್ಯಗಳಾಗಿರ್ತವೆ. ಸೊ ಇಲ್ಲಿ ಪ್ರತಿಪಾದನೆ ಎ ಸರಿ ಇದೆ, ಆದ್ರೆ ಆರ್ ಸರಿ ಇಲ್ಲ. ಸೊ ಇಲ್ಲಿ ಹಾಗಾದ್ರೆ ಎಲ್ಲಿದೆ ಆಪ್ಷನ್? ಇಲ್ಲಿ ಎ ಮತ್ತು ಆರ್ ಎರಡೂ ಸರಿ. ಸೊ ಇದು ಕಂಪ್ಲೀಟ್ಲಿ ರಾಂಗ್. ಆಪ್ಷನ್ ಎರಡರಲ್ಲಿ ಏನಿದೆ? ಎ ಮತ್ತು ಆರ್ ಎರಡೂ ಸರಿ ಮತ್ತು ಆರ್ ಎಗೆ ಸರಿಯಾದ ವಿವರಣೆ ಅಂತ ಕೊಟ್ಟಿದ್ದಾರೆ. ಇದು ರಾಂಗ್ ಆಗುತ್ತೆ. ಎ ಸರಿಯಲ್ಲ ಆದ್ರೆ ಆರ್ ಸರಿ ಅಂತ ಕೊಟ್ಟಿದ್ದಾರೆ. ಸೊ ಇದು ಕಂಪ್ಲೀಟ್ಲಿ ರಾಂಗ್. ಎ ಸರಿ ಇದೆ ಆದ್ರೆ ಆರ್ ಸರಿ ಇಲ್ಲ, ಇದು ರೈಟ್ ಆನ್ಸರ್. ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಬಿಡಿಸ್ತಾ ಹೋಗೋಣ. ಮುಂದಿನ ಪ್ರಶ್ನೆ. ಎಸ್, ಈ ತರಗತಿ ನಿಮ್ಗೆ ಉಪಯುಕ್ತ ಆಗುತ್ತೆ, ಜಸ್ಟ್ ಇಡಗೊಂದು ಲೈಕ್ ಅನ್ನ ಕೊಡ್ತಾ ಹೋಗಿ ಅಷ್ಟೇ. ಎಸ್, ಇನ್ನ ಮುಂದಿನ ಪ್ರಶ್ನೆ 102ನೇ ಪ್ರಶ್ನೆ. ವಿದ್ಯಾರ್ಥಿಗಳು ಕಥನ ನಿರೂಪಣಾ ಕೌಶಲ್ಯವನ್ನ ಹೇಗೆ ಬಳಸಬೇಕೆಂದು ಅರ್ಥ ಮಾಡಿಕೊಂಡಿದ್ದಾರೆ ಎಂಬುದನ್ನು ನಿರ್ಧರಿಸಲು ಶಿಕ್ಷಕರು ವಿದ್ಯಾರ್ಥಿಗಳನ್ನು ಈ ಕೆಳಕಂಡ ರೀತಿಯಲ್ಲಿ ಮಾಡಬೇಕೆಂದು ಹೇಳಬೇಕು. ಸೊ ಈಗ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳು ಕಥನ ನಿರೂಪಣಾ ಕೌಶಲ್ಯವನ್ನ ಹೇಗೆ ಬಳಸಬೇಕೆಂತಂದ್ರೆ ಈಗಾಗಲೇ ಅವ್ರ ಕಥೆನ ಹೇಳಿದ್ದಾರೆ, ಆ ಕೌಶಲ್ಯವನ್ನು ಅವ್ರು ತಿಳಿಸಿದ್ದಾರೆ, ಅದನ್ನ ಹೇಗೆ ಬಳಸಬೇಕೆಂದು ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ನಿರ್ಧಾರ ಮಾಡ್ಬೇಕು. ನಿರ್ಧಾರ ಮಾಡ್ಬೇಕು ಅಂತಂದ್ರೆ ಮಕ್ಕಳಿಗೆ ಅದ್ರ ಬಗ್ಗೆ ಆಲ್ರೆಡಿ ಶಿಕ್ಷಕರು ತಿಳಿಸಿದ್ದಾರೆ ಅನ್ನುವಂತ ಅರ್ಥ. ಶಿಕ್ಷಕರು ವಿದ್ಯಾರ್ಥಿಗಳನ್ನ ಈ ಕೆಳಕಂಡ ರೀತಿಯಲ್ಲಿ ಮೌಲ್ಯಮಾಪನ ಈ ರೀತಿಯಾಗಿ ಮಾಡಬೇಕೆಂದು ಹೇಳಬೇಕು ಅಂತ ಹೇಳ್ತಾರೆ. ಸೊ ಏನ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ? ವಿದ್ಯಾರ್ಥಿಗಳಿಗೆ ಆಶ್ಚರ್ಯವಾದಾಗ ಒಂದು ಸಂಗತಿಯನ್ನ ಹಂಚಿಕೊಳ್ಳುವುದು, ಪಠ್ಯದಲ್ಲಿ ಕ್ರಿಯಾಪದಗಳಿಗೆ ಮತ್ತು ಗುಣವಿಶೇಷಗಳಿಗೆ ವರ್ತುಲಗಳನ್ನ ಎಳೆಯಬೇಕು, ಪದಗಳನ್ನ ವಿವರಿಸುವಾಗ ವಿಷಯದಲ್ಲಿ ಆಗುವ ತಪ್ಪುಗಳನ್ನ ಸರಿಪಡಿಸುವುದು, ಕಥೆಯನ್ನ ಓದಿ ಗ್ರಹಿಸಿಕೊಂಡಿರುವ ಸಂಗತಿಗಳ ಆಧಾರದ ಮೇಲೆ ಪ್ರಶ್ನೆಗಳಿಗೆ ಉತ್ತರಿಸುವಂತದ್ದು. ನೀವು ಆಪ್ಷನ್ಸ್ ನ ನೋಡಿದ ತಕ್ಷಣ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಕಥೆಯನ್ನ ಓದಿ ಗ್ರಹಿಸಿಕೊಂಡಿರುವ ಸಂಗತಿಗಳ ಮೇಲೆ ಉತ್ತರಿಸುವಂತದ್ದು. ಕಥೆಯ ಬಗ್ಗೆ ಎಲ್ಲ ಹೇಳಿದ್ದಾರೆ, ಕಥೆ ಕೌಶಲ್ಯ ಬಗ್ಗೆ ಎಲ್ಲ ಹೇಳಿದ್ದಾರೆ ಅಂತಂದ್ರೆ ಸೊ ಅವ್ರಿಗೆ ಸೊ ಏನ್ ಮಾಡ್ತಾ ಹೋಗ್ಬೇಕಿಲ್ಲಿ, ಕತೆ ನಿರೂಪಣಾ ಕೌಶಲ್ಯ ಹೇಗೆ ಬಳಸಬೇಕೆಂದು ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋ ನಿರ್ಧಾರ ಮಾಡ್ಬೇಕಂದ್ರೆ ಶಿಕ್ಷಕರು ಏನ್ ಮಾಡ್ತಾರೆ, ಅದ್ರ ಆಧಾರಿತವಾಗಿ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಓಕೆನಾ? ಸೊ ಅದು ಯಾವ ರೀತಿ ನಿರೂಪಣೆ ಮಾಡ್ಬೇಕು, ಯಾವ ರೀತಿಯಾಗಿ ನೀವು ಕಥೆಯನ್ನ ಅರ್ಥೈಸ್ಕೊಂಡಿದ್ದೀರಾ, ಯಾವ ರೀತಿಯಾಗಿ ಓದಿದ್ದೀರಾ, ಕಥೆಯನ್ನ ಓದಿ ಗ್ರಹಿಸಿಕೊಂಡಿರುವ ಸಂಗತಿಗಳ ಆಧಾರದ ಮೇಲೆ ಪ್ರಶ್ನೆಗಳನ್ನ ಕೇಳಿದಾಗ ಮಗು ಉತ್ತರಿಸಬೇಕು. ಸೊ ಇನ್ನು ಉಳಿದಂತ ಮೂರು ಆಪ್ಷನ್ಸ್ ನೀವು ನೋಡ್ಬೋದು. ಬೇಕಾದ್ರೆ ಸ್ವಲ್ಪ ಇದು ಮಾಡ್ಕೊಳ್ಳಿ. ಸೊ ನೀವು ಆಪ್ಷನ್ಸ್ ನೋಡ್ತಾ ಹೋಗಿ. ಸೊ ಕಂಪ್ಲೀಟ್ಲಿ ಇದಕ್ಕೆ ಸಂಬಂಧಿಸೇ ಇಲ್ಲ. ಎಸ್, ಇನ್ನ ಮುಂದಿನ ಪ್ರಶ್ನೆನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, 6ನೇ ತರಗತಿಯ ಶಿಕ್ಷಕಿಯೊಬ್ಬರು ನಿಗದಿತ ಪಠ್ಯಪುಸ್ತಕಗಳಿಗಿಂತ ಬೇರೆ ಪಠ್ಯಪುಸ್ತಕಗಳನ್ನು ಓದಲು ವಿದ್ಯಾರ್ಥಿಗಳಿಗೆ ಅವಕಾಶ ಕಲ್ಪಿಸುತ್ತಾರೆ. ಇದು ಸುಮಾರು 3-4 ಸಲ ರಿಪೀಟ್ ಆಗಿದೆ ಈ ಪ್ರಶ್ನೆ. ನಿಗದಿತ ಪಠ್ಯಪುಸ್ತಕಗಳಿಗಿಂತ ಬೇರೆ ಪಠ್ಯಪುಸ್ತಕಗಳನ್ನು ಓದಲು ವಿದ್ಯಾರ್ಥಿಗಳಿಗೆ ಅವಕಾಶ ಕಲ್ಪಿಸುತ್ತಿದ್ದಾಳೆ. ಅವಳು ಮಕ್ಕಳ ಈ ಕೆಳಕಂಡ ಓದುವಿಕೆಯನ್ನ ಉತ್ತೇಜಿಸುತ್ತಿದ್ದಾಳೆ. ಸೂಕ್ಷ್ಮವಾದ ಓದುವಿಕೆ, ಸಾಮೂಹಿಕ ಓದುವಿಕೆ, ಸ್ಥೂಲವಾದ ಓದುವಿಕೆ, ನಿರ್ದೇಶಿತ ಓದುವಿಕೆ ಅಂತ ಕೇಳಿದರೆ, ನಿರ್ದೇಶಿತ ಓದುವಿಕೆ ಮೀನ್ಸ್ ಗೈಡೆಡ್ ರೀಡಿಂಗ್. ಒಂದೇ ರೀತಿಯಾಗಿ ನೀನು ಇದೇ ಪುಸ್ತಕವನ್ನು ಓದ್ಬೇಕಂದ್ರೆ ಅದೇ ಪುಸ್ತಕವನ್ನೇ ಓದ್ಬೇಕು, ಅದು ಬಿಟ್ಟು ಬೇರೆ ಪುಸ್ತಕನ ಓದಬಾರ್ದು. ಅದು ನಿರ್ದೇಶಿತ ಓದುವಿಕೆ. ಇಲ್ಲಿ ಅವ್ರು ಕೇಳ್ತಾ ಇರುವಂತದ್ದು ಏನು, ನಿಗದಿತ ಪಠ್ಯ ಪುಸ್ತಕಗಳಿಗಿಂತ ಬೇರೆ ಪಠ್ಯ ಪುಸ್ತಕವನ್ನ ಓದಿ ಅಂತ ಕೇಳ್ತಾ ಇದ್ದಾರೆ. ಸೊ ಬೇರೆ ಪಠ್ಯ ಪುಸ್ತಕವನ್ನ ಓದಿ ಅಂತ ಹೇಳೋದು ಯಾವಾಗ? ಸೊ ಯಾವ್ದಾದ್ರು ಮಗುವಿಗೆ ಒಂದು ವಿಷಯವನ್ನ ಹೇಳಿ ಮಗುವಿಗೆ ಅರ್ಥ ಆಗಿಲ್ಲ ಅಂತಂದ್ರೆ ಬೇರೆ ಪಠ್ಯ ಪುಸ್ತಕ ತೆಗೆದು ನೋಡು, ಅದರಲ್ಲಿ ಈ ರೀತಿಯಾಗಿದೆ ಅಂತಂದಾಗ ಮಗು ಏನ್ ಮಾಡುತ್ತೆ, ಸೂಕ್ಷ್ಮವಾಗಿ ಓದುತ್ತೆ. ಸೂಕ್ಷ್ಮ ಓದುವಿಕೆ ಆಕ್ಚುಲಿ ಅದು ಸೂಕ್ಷ್ಮ ಓದುವಿಕೆ, ಇಂಟೆನ್ಸಿವ್ ರೀಡಿಂಗ್ ಆಗ್ತಾ ಹೋಗುತ್ತೆ. ಸ್ಥೂಲ ಓದುವಿಕೆ ಅಲ್ಲ, ಸ್ಥೂಲ ಓದುವಿಕೆ ಅಂತಂದ್ರೆ ಮೇನ್ ಮೇನ್ ಪಾಯಿಂಟ್ಸ್ ನ ಮಾತ್ರ ಓದ್ಕೊಂಡು ಹೋಗೋದು ಅಷ್ಟೇನಾ. ಸಾಮೂಹಿಕ ಓದುವಿಕೆ ಅಂತಂದ್ರೆ ಇಲ್ಲ ಎಲ್ಲಾ ಮಕ್ಕಳು ಒಟ್ಟಿಗೆ ಕುಳಿತು ಓದುವಂತಹ ಓದುವಿಕೆಗೆ ಸಾಮೂಹಿಕ ಓದುವಿಕೆ ಅಂತ ಕರಿತಾ ಹೋಗ್ತೀವಿ. ಎಸ್ಸಿನ ಮುಂದಿನ ಪ್ರಶ್ನೆನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಪ್ರಿನ್ಸಿಪಾಲರು ಹೊಸ ಪಠ್ಯ ಪುಸ್ತಕಗಳನ್ನ ಮತ್ತು ಇತರ ಕಲಿಕಾ ಸಂಪನ್ಮೂಲಗಳನ್ನ ಆಯ್ಕೆ ಮಾಡಲು ಭಾಷಾ ಶಿಕ್ಷಕರು ತಿಳಿಸುತ್ತಾರೆ. ಅವುಗಳನ್ನ ಆಯ್ಕೆ ಮಾಡುವಾಗ ಮುಂದಿನ ಯಾವ ಅಂಶ ಸಂಬಂಧಪಟ್ಟಿರುವುದಿಲ್ಲ? ಏನ್ ಮಾಡಿದರೆ, ಹೊಸ ಪಠ್ಯ ಪುಸ್ತಕಗಳನ್ನ ಮತ್ತು ಇತರ ಕಲಿಕಾ ಸಂಪನ್ಮೂಲಗಳನ್ನ ಆಯ್ಕೆ ಮಾಡ್ಬೇಕಾದ್ರೆ ಭಾಷಾ ಶಿಕ್ಷಕರು ಯಾವ ಅಂಶಗಳನ್ನ ಸಂಬಂಧಪಟ್ಟಿರ್ಬೇಕು, ಇಲ್ಲಿ ಸಂಬಂಧಪಟ್ಟಿರೋದಿಲ್ಲ ಅಂತ ಕೇಳ್ತಾ ಇರುವಂತದ್ದು. ಎಸ್, ಇಲ್ಲಿ ಏನಿದೆ ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ಯಾವ ಯಾವ ವಿಷಯದ ಆಧಾರದಾಗಿದೆ ಅಂತ. ಪುಸ್ತಕಗಳು ಮತ್ತೆ ಸಂಪನ್ಮೂಲಗಳ ಗ್ರಹಿಕೆ, ಪುಸ್ತಕಗಳು ಮತ್ತೆ ಸಂಪನ್ಮೂಲಗಳ ಗ್ರಹಿಕೆ ಇರಲೇಬೇಕು. ಸೊ ಅವಾಗಿದ್ದಾಗ ಮಾತ್ರ ಆ ಯಾವ್ಯಾವ ಪುಸ್ತಕಗಳನ್ನ ಆಯ್ಕೆ ಮಾಡಬೇಕು, ಯಾವ ಪುಸ್ತಕಗಳನ್ನ ತರಿಸಬೇಕು ಅನ್ನುವಂಥದ್ದು ಶಿಕ್ಷಕರಿಗೆ ಗೊತ್ತಿರುತ್ತೆ. ಸೊ ಆಪ್ಷನ್ ಒಂದು ಸರಿ ಇದೆ. ಮಕ್ಕಳಿಗೆ ತಿಳಿದಿರುವ ಕಲಿಕೆಯ ಪರಿಕರಗಳು ಮತ್ತೆ ಭಾಷೆಗಳು. ಎಸ್, ಮಕ್ಕಳಿಗೆ ಯಾವ ಭಾಷೆಯಲ್ಲಿ ಗೊತ್ತಿರುತ್ತೋ, ಮಕ್ಕಳು ಯಾವ ಭಾಷೆನ ಕಲಿಬೇಕೋ ಆ ಭಾಷೆಯಲ್ಲಿ ಹೊಸ ಪಠ್ಯಪುಸ್ತಕಗಳನ್ನ ತಗೋಬೇಕು ಅಥವಾ ಕಲಿಕಾ ಸಂಪನ್ಮೂಲಗಳನ್ನ ಆಯ್ಕೆ ಮಾಡ್ತಾ ಹೋಗ್ಬೇಕಾಗುತ್ತೆ. ವಿದ್ಯಾರ್ಥಿಗಳ ಕಲಿಕಾ ಮಟ್ಟವನ್ನ ಆಧರಿಸಿ ಸಹ ಕಲಿಕಾ ಸಂಪನ್ಮೂಲಗಳನ್ನ ಆಯ್ಕೆ ಮಾಡಬೇಕು. ಮತ್ತೆ ಇದನ್ನ ಯಾವ್ದು ಮಾಡಬಾರದು ಅಂತಂದ್ರೆ ಪರಿಕಲ್ಪನೆಗಳಿಂದ ಸಂಕೀರ್ಣವಾಗಿರುವಂಥದ್ದು. ಸೊ ಪರಿಕಲ್ಪನೆ ಯಾವುದೋ ಒಂದಿರುತ್ತೆ, ಅದಕ್ಕಿಂತ ಹೆಚ್ಚು ಸಂಕೀರ್ಣವಾಗಿ ಹೆಚ್ಚು ಕಷ್ಟವಾಗಿರುವಂಥದ್ದು. ಸೊ ಅಂತವನ್ನ ನಾವೇನ್ ಮಾಡ್ತಾ ಹೋಗೋದು, ಸೆಲೆಕ್ಟ್ ಮಾಡ್ತಾ ಹೋಗ್ಬೋದು. ಸೊ ಈ ವಿಷಯಗಳು ಇಡಿಕಿರಿದಿರುವುದು ಅಂತಂದ್ರೆ ಸೊ ಆ ವಿಷಯಗಳು ತುಂಬಾ ಕ್ಲಿಷ್ಟಕರವಾಗಿರುವಂತ ಎಂಬ ಮಾಹಿತಿಯನ್ನು ಕೊಡ್ತಾ ಹೋಗುತ್ತೆ. ಸೊ ಪರಿಕಲ್ಪನೆಗಳು ಸಂಕೀರ್ಣವಾಗಿರುವಂಥದ್ದು ಏನಿದೆಯೋ ಸೊ ಇದು ನಮ್ಗೆ ರಾಂಗ್ ಆಗ್ತಾ ಹೋಗುತ್ತೆ.
ಸೊ ಇದಕ್ಕಂದ್ರೆ ಇದು ಸಂಬಂಧಪಟ್ಟಿರೋದಿಲ್ಲ. ಸೊ ಆ ರೀತಿಯಾಗಿರುವಂತಹ ಭಾಷಾ ಕೌಶಲ್ಯಕ್ಕೆ ಸಂಬಂಧಿಸಿದಂತೆ, ಭಾಷೆಗಳಿಗೆ ಸಂಬಂಧಿಸಿದಂತೆ ಸಂಪನ್ಮೂಲಗಳನ್ನ ಆಯ್ಕೆ ಮಾಡುವಂಥದ್ದು ತಪ್ಪಾಗ್ತಾ ಹೋಗುತ್ತೆ. ಮಗುವಿನ ಸಾಮರ್ಥ್ಯಕ್ಕೆ ಆಧಾರಿತವಾಗಿ, ಕಲಿಕಾ ಮಟ್ಟಕ್ಕೆ ಆಧಾರಿತವಾಗಿ, ಮಗು ಯಾವ ರೀತಿ ಗ್ರಹಿಕೆ ಮಾಡುತ್ತೆ ಅನ್ನೋಂಥದ್ದು ಆಧಾರಿತವಾಗಿ ಮಾತ್ರ ಮಾಡ್ಬೇಕಾಗುತ್ತೆ. ಪರಿಕಲ್ಪನೆಗಳಿಂದ ಸಂಕೀರ್ಣವಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಮಗುವಿಗೆ ಒಂದು ಭೂಮಿಯ ಬಗ್ಗೆ ತಿಳಿಸ್ಬೇಕು, ಭೂಮಿಯ ಬಗ್ಗೆ ಮತ್ತೆ ಚಂದ್ರನ ಬಗ್ಗೆ ತಿಳಿಸ್ಬೇಕು. ಅದರ ಬಗ್ಗೆ ತಿಳಿಸೋದ್ರ ಬದಲಿಗೆ ನಾವು ಇಡೀ ವಿಶ್ವ ಭೂಮಂಡಲದ ಬಗ್ಗೆನೇ ನಾವು ಆ ಪರಿಕಲ್ಪನೆ ಬಗ್ಗೆ ತಿಳಿಸ್ತಾ ಇದ್ದೀವಿ ಅಂತಂದ್ರೆ ಅದು ಮಗುವಿಗೆ ಸಂಕೀರ್ಣ ಕಾನ್ಸೆಪ್ಟ್ ಆಗ್ಬಿಡುತ್ತೆ. ಸೊ ಅದು ಕಂಪ್ಲೀಟ್ಲಿ ರಾಂಗ್ ಆಗ್ತಾ ಹೋಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಶಿಕ್ಷಕರು ವಿದ್ಯಾರ್ಥಿಗಳು ಭಾಷಾ ಸಾಮಗ್ರಿಗಳನ್ನ ಬಳಕೆ ಮಾಡುವುದನ್ನ ಮೇಲ್ವಿಚಾರಣೆ ಮಾಡಲು ಮಾನದಂಡಗಳನ್ನ ರೂಪಿಸಿದರು. ಶಿಕ್ಷಕರು ವಿದ್ಯಾರ್ಥಿಗಳು ಭಾಷಾ ಸಾಮಗ್ರಿಗಳನ್ನ ಬಳಕೆ ಮಾಡೋದಕ್ಕೆ ಮಾಡೋದನ್ನ ಮೇಲ್ವಿಚಾರಣೆ ಮಾಡೋದು, ಅದನ್ನ ಎವ್ಯಾಲ್ಯೂಯೇಟ್ ಮಾಡೋದಕ್ಕೆ ಅಥವಾ ಅದನ್ನ ನೋಡ್ಲಿಕ್ಕೆ ಅವ್ರು ಏನ್ ಮಾಡಿದ್ರು, ಕೆಲವೊಂದಿಷ್ಟು ಮಾನದಂಡಗಳನ್ನ ರೂಪಿಸ್ತಾರೆ. ಸಾಮಗ್ರಿಗಳ ಬಳಕೆಯನ್ನ ಮೇಲ್ವಿಚಾರಣೆ ಮಾಡಲು ತುಂಬಾ ಮಹತ್ವವಾದ ಮತ್ತು ಉಪಯುಕ್ತವಾದ ಮಾನದಂಡ ಯಾವುದು? ಕೆಳಗಿನವುಗಳಲ್ಲಿ ತುಂಬಾ ಉಪಯುಕ್ತವಾದ ಮಾನದಂಡ ಯಾವ್ದಾಗಿದೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ನಾವು ಒಂದೊಂದೇ ನೋಡ್ತಾ ಹೋಗೋಣ. ಸೊ ಯಾವ್ದಾಗುತ್ತೆ? ಕಲಿಕಾ ಸಾಮಗ್ರಿಗಳನ್ನ ಪ್ರಸ್ತುತಪಡಿಸುವುದು, ಸಿದ್ಧಪಡಿಸುವುದು ಮತ್ತೆ ಅಭ್ಯಾಸ ಮಾಡಿಸುವಂತದ್ದು. ಸೊ ಅಲ್ಲಿ ಶಿಕ್ಷಕರು ಈಗ ಏನ್ ಮಾಡ್ಬೇಕು ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಆ ಮಾನದಂಡಗಳನ್ನ ರೂಪಿಸಿರೋದೇನಕ್ಕೆ? ವಿದ್ಯಾರ್ಥಿಗಳು ಭಾಷಾ ಸಾಮಗ್ರಿಗಳನ್ನ ಹೇಗ್ ಬಳಕೆ ಮಾಡ್ತಾರೆ ಅನ್ನೋದನ್ನ ಎವಾಲ್ಯೂಯೇಟ್ ಮಾಡೋದಕ್ಕೆ. ಸೊ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಮಗು, ಕಲಿಕಾ ಸಾಮಗ್ರಿಗಳನ್ನ ಪ್ರಸ್ತುತಪಡಿಸಿ ಸಿದ್ಧಪಡಿಸುವುದು ಮತ್ತೆ ಅಭ್ಯಾಸ ಮಾಡಿಸುವುದಕ್ಕೆ ಭಾಷಾ ಸಾಮಗ್ರಿಗಳನ್ನ ಬಳಸಿಕೊಂಡು ಬಳಕೆ ಮಾಡುವುದು, ಮೇಲ್ವಿಚಾರಣೆ ಮಾಡೋದಕ್ಕೆ ಮಾನದಂಡ ಆಗಿರೋದಿಲ್ಲ. ಸೊ ಕೇಳ್ತಾರೆ, ಮಾನದಂಡಗಳನ್ನ ರೂಪಿಸಿದರು, ಸಾಮಗ್ರಿಗಳ ಬಳಕೆಯನ್ನ ಮೇಲ್ವಿಚಾರಣೆ ಮಾಡಲು ತುಂಬಾ ಮಹತ್ವದ ಮಾನದಂಡ ಯಾವುದು? ಮಾನದಂಡದ ಬಗ್ಗೆ ಮಾತಾಡ್ತಾ ಇರುವಂತದ್ದು. ಸೊ ಯಾವ್ದ್ರ ಆಧಾರಿತವಾಗಿ ಅವ್ರನ್ನ ನಾವು ಏನೋ ಮೇಲ್ವಿಚಾರಣೆ ಮಾಡಬೇಕು, ಯಾವ್ದಾರ ಅವರಲ್ಲಿ ಈ ಒಂದು ಕಲಿಕಾ ಪ್ರಕ್ರಿಯೆ ಉಂಟಾಗಿದೆ ಅಂತಂದ್ರೆ ನಾವು ನೋಡ್ತಾ ಹೋಗ್ಬೇಕು. ಯಾವ ಒಂದು ಮಾನದಂಡದ ಆಧಾರಿತವಾಗಿ ಕಲಿಕಾ ಸಾಮಗ್ರಿಗಳನ್ನ ಪ್ರಸ್ತುತಪಡಿಸುವಂತದ್ದು, ಸಿದ್ಧಪಡಿಸುವುದು ಮತ್ತೆ ಅಭ್ಯಾಸ ಮಾಡಿಸುವುದು. ಸೊ ಕೇವಲ ಕಲಿಕಾ ಸಾಮಗ್ರಿಗಳನ್ನ ಪ್ರಸ್ತುತಪಡಿಸುವುದಾಗಿರ್ಲಿ, ಸಿದ್ಧಪಡಿಸುವುದಾಗಿರೋದ್ರಿಂದ ಅವರಲ್ಲಿ ಭಾಷಾ ಸಾಮರ್ಥ್ಯ ಹೆಚ್ಚಾಗಿದೆ ಅಂತ ತಿಳ್ಕೊಳ್ಳೋದು ತಪ್ಪಾಗ್ತಾ ಹೋಗುತ್ತೆ. ಉಪಯುಕ್ತತೆ, ಪುನರಾವರ್ತಿತೆ, ಕಥನ ಕ್ರಮವನ್ನ ಅಭಿವ್ಯಕ್ತಪಡಿಸುವ ವಿಧಾನ, ಸೊ ಇದು ಕಂಪ್ಲೀಟ್ಲಿ ರಾಂಗ್ ಆಗ್ತಾ ಹೋಗುತ್ತೆ. ಸೊ ನಾವು ಯಾವ ರೀತಿಯಾಗಿ ಅವಾಗೆ ಮಾನದಂಡ ಮಾಡ್ಬೇಕು, ಯಾವ ರೀತಿ ಮೌಲ್ಯಮಾಪನ ಮಾಡ್ಬೇಕು, ಈ ರೀತಿಯಾಗಿ ಮೌಲ್ಯಮಾಪನ ಮಾಡ್ಬೇಕಾ? ಉಪಯುಕ್ತತೆ ಆಗಿರುವಂತದ್ದು, ಪುನರಾವರ್ತನೆ ಮಾಡಿ ಕಥನ ಕ್ರಮವನ್ನು ಅಭಿವ್ಯಕ್ತಪಡಿಸುವ ವಿಧಾನ, ಅದು ರಾಂಗ್ ಆಗುತ್ತೆ. ಅವಲೋಕನ, ಪೂರಕ ಮಾಹಿತಿಗಳು ಒದಗಿಸುವಂತ ಸೆಷನ್ಗಳು, ಲಿಖಿತ ವರದಿಗಳನ್ನ ಕೊಟ್ಟಾಗ ಅವರಿಗೆ ಏನಾಗ್ತಾ ಹೋಗುತ್ತೆ, ಅವರಿಗೆ ಅವರಲ್ಲಿ ಏನು ಭಾಷಾ ಸಾಮಗ್ರಿಗಳ ಬಳಕೆ ಮಾಡೋದಕ್ಕೆ ಅವ್ರಿಗೆ ಸಹಾಯ ಆಗ್ತಾ ಹೋಗುತ್ತಾ. ಸೊ ಅದು ಸಹ ರಾಂಗ್ ಆಗ್ತಾ ಹೋಗುತ್ತೆ. ಸೊ ಅವ್ರನ್ನ ನಾವು ಯಾವ ಮಾನದಂಡ ಆಧಾರಿತವಾಗಿ ಮಾಡ್ತೀವಿ ಅಂತಂದ್ರೆ ತಪಶೀಲು ಪಟ್ಟಿ ಮುಖಾಂತರ, ಊಹಾತ್ಮಕ ಸಾಮಗ್ರಿಗಳು ಮತ್ತೆ ಕಲಿಕಾ ಫಲಗಳು. ಸೊ ಇದ್ರ ಪ್ರಕಾರ ಏನು ಅಂತಂದ್ರೆ ಕಲಿಕಾ ಸಾಮಗ್ರಿಗಳ ಬಳಕೆಯನ್ನ ಮೇಲ್ವಿಚಾರಣೆ ಮಾಡ್ಬೇಕು ಅಂತಂದ್ರೆ ತಪಶೀಲ ಪಟ್ಟಿಗಳನ್ನ ನಾವು ಬಳಸಬೇಕಾಗುತ್ತೆ. ಊಹಾತ್ಮಕ ಸಾಮಗ್ರಿಗಳು, ಕಲಿಕಾ ಫಲಿತಾಂಶಗಳು ಅತ್ಯಂತ ಮಹತ್ವದ ಮತ್ತು ಉಪಯುಕ್ತ ಮಾನದಂಡಗಳಾಗಿದ್ದಾವೆ. ಊಹಾತ್ಮಕ ಸಾಮಗ್ರಿಗಳು, ಕಲಿಕಾ ಫಲಿತಗಳು ಇವೆಲ್ಲವೂ ಅತ್ಯಂತ ಮಹತ್ವದ ಉಪಯುಕ್ತ ಮಾನದಂಡಗಳು. ಏಕೆಂದ್ರೆ ಅವು ಕಲಿಕೆಯ ಪ್ರಗತಿಯನ್ನ ಮತ್ತೆ ಉದ್ದೇಶವನ್ನ ನೇರವಾಗಿ ಮೌಲ್ಯಮಾಪನ ಮಾಡೋದಕ್ಕೆ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಸೊ ಅದರಿಂದ ಆಪ್ಷನ್ 4. ಯಾವ ಮಾನದಂಡ ತುಂಬಾ ಇಂಪಾರ್ಟೆಂಟು? ತಪಶೀಲು ಪಟ್ಟಿಗಳು, ಊಹಾತ್ಮಕ ಸಾಮಗ್ರಿಗಳು, ಕಲಿಕಾ ಫಲಿತಗಳು, ಆಪ್ಷನ್ 4. ಎಸ್, ಮುಂದಿನ ಪ್ರಶ್ನೆಗಳಿರುವಂತದ್ದು ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ. ಸೊ ಇಲ್ಲೊಂದು ವಚನವನ್ನ ಕೊಟ್ಟಿದ್ದಾರೆ. ಸೊ ವಚನದಲ್ಲಿ ಇಲ್ಲಿದೆ, ಅರ್ಥರೇಖೆ ಇದ್ದು ಫಲವೇನು, ಆಯುಷ್ಯ ರೇಖೆ ಇಲ್ಲದನ್ನಕ್ಕ, ಅಂದೆಯ ಕೈಯಲ್ಲಿ ಚಂದ್ರಾಯುಧ ವಿರುದ್ಧ ಫಲವೇನು, ಅಂಧಕರ ಕೈಯಲ್ಲಿ ದರ್ಪಣ ವಿರುದ್ಧ ಫಲವೇನು, ಮರ್ಕಟ ಕೈಯಲ್ಲಿ ಮಾಣಿಕ್ಯ ವಿರುದ್ಧ ಫಲವೇನು, ನಮ್ಮ ಕೂಡಲ ಸಂಗನ ಶರಣನರಿಯರ ಕೈಯಲ್ಲಿ ಲಿಂಗ ವಿರುದ್ಧ ಫಲವೇನು, ಶಿವಪಥವನರಿಯ ದನ್ನಕ್ಕ ಅಂತ ಇದೆ. ಸೊ ಈ ಒಂದು ಏನು ವಚನದಲ್ಲಿ ಹಂದೆ ಎನ್ನುವಂಥ ಪದ ಇದೆ. ಹಂದೆ ಅಂತಂದ್ರೆ ಏನರ್ಥ? ಹಂದೆ ಪದ ಅರ್ಥವೇನು? ಪ್ರಾಣಿ, ಹಂದಿ, ಸೈನಿಕ, ಅಂಜುಬುರಕ ಅಂತ ಇದೆ. ಹಂದೆ ಪದದ ಅರ್ಥ ಅಂಜುಬುರುಕ ಎನ್ನುವಂತ ಅರ್ಥ ಕೊಡ್ತಾ ಹೋಗುತ್ತೆ. ಓಕೆನಾ? ಸೊ ಅಂಜುಬುರುಕ ಎನ್ನುವಂತ ಅರ್ಥಗಳನ್ನ ಇದು ಕೊಡ್ತಾ ಹೋಗುತ್ತೆ. ಅಂಜುಬುರುಕ, ಏಡಿ ಎನ್ನುವಂತ ಅರ್ಥವನ್ನು ಕೊಡ್ತಾ ಹೋಗುತ್ತೆ. ಎಸ್, ನ ಮುಂದಿನ ಪ್ರಶ್ನೆ. ಎಸ್, ಇದು ಆ ಒಂದು ಪಾಠಕ್ಕೆ ಸಂಬಂಧಿಸಿದ ಪ್ರಶ್ನೆ. ನಾನು ಗ್ರಾಮರ್ ಮಾತ್ರ ನಿಮಗೆ ಬಿಡಿಸ್ಕೊಡ್ತಾ ಹೋಗ್ತೀನಿ. ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವೇನು? ಇಲ್ಲಿ ಈ ಭಾಷೆಯಲ್ಲಿ ಈ ವಾಕ್ಯದಲ್ಲಿ ಏನೆಂದು ಕರೆಯಬಹುದು? ಯಾವ ಒಂದು ವ್ಯಾಕರಣಕ್ಕೆ ಸಂಬಂಧಿಸಿದೆ? ಇದು ರೂಪಕ ಅಲಂಕಾರನ, ರೂಪಕ ಅಲಂಕಾರನ, ರೂಪಕ ಅಲಂಕಾರನ, ದೃಷ್ಟಾಂತ ಅಲಂಕಾರನ, ಉಪಮ ಅಲಂಕಾರನ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಏನಾಗುತ್ತೆ? ಅಂಧಕನ ಕೈಯಲ್ಲಿ ದರ್ಪಣ ಎನ್ನುವಂಥದ್ದು ನೋಡಿ ಇಲ್ಲಿ ಇದೆಯಲ್ವಾ, ಅಂಧಕನ ಕೈಯಲ್ಲಿ ದರ್ಪಣ ಎನ್ನುವಂಥದ್ದು ದೃಷ್ಟಾಂಕ ಅಲಂಕಾರಕ್ಕೆ ಒಂದು ಉದಾಹರಣೆ. ಸೊ ದೃಷ್ಟಾಂತ ಅಲಂಕಾರ ಅಂದ್ರೆ ನಾನು ಈಗಾಗಲೇ ಈ ಅಲಂಕಾರಗಳ ಬಗ್ಗೆ ಎಲ್ಲ ಹೇಳಿದ್ದೀನಿ. ದೃಷ್ಟಾಂತ ಅಲಂಕಾರ ಅಂದ್ರೆ ಹೇಗಿರುತ್ತೆ? ಸೊ ಒಂದನ್ನ ಇನ್ನೊಂದು ರೀತಿಯಾಗಿ ಹೋಲಿಸುವಂತಿರುತ್ತೆ. ಒಂದು ಗಾದೆ, ಗಾದೆ ಮಾತನ್ನ, ಕೈ ಕೆಸರಾದರೆ ಬಾಯಿ ಮೊಸರು, ಕೈ ಕೆಸರಾದರೆ ಬಾಯಿ ಮೊಸರು. ಸೊ ಈಗ ಒಂದಕ್ಕೆ ಇನ್ನೊಂದನ್ನ ಹೋಲಿಸೋ ರೀತಿಯಲ್ಲಿ ಇರುತ್ತೆ. ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವೇನು? ಅಂಧಕನ ಕೈಯಲ್ಲಿ ದರ್ಪಣಕ್ಕೆ ಹೋಲಿಕೆ ಮಾಡ್ತಾ ಇದೆ. ಸೊ ಹೋಲಿಕೆ ಮೀನ್ಸ್ ಒಂದಕ್ಕೊಂದು ಉದಾಹರಣೆ ಕೊಡೋ ರೀತಿಯಲ್ಲಿ ಇದೆ. ಒಂದು ವಿಷಯವನ್ನ ಹೋಲುವಂತ ಮತ್ತೊಂದು ವಿಷಯ ಇದೆ. ಸೊ ಇಲ್ಲಿ ನೀವು ನೋಡ್ಬೋದು, ಈ ಒಂದು ಪದ್ಯವನ್ನು ನೀವು ನೋಡ್ತಾ ಹೋದ್ರೆ ಗಾದೆಗಳ ರೂಪದಲ್ಲಿ ಇದೆ ಇದು. ಹೇಗೆ? ಅರ್ಥರೇಖೆ ಇದ್ದು ಫಲವೇನು, ಆಯುಷ್ಯ ರೇಖೆ ಇಲ್ಲದನ್ನಕ್ಕ, ಅಂದೆಯ ಕೈಯಲ್ಲಿ ಚಂದ್ರ ಎದ್ದುವಿದ್ದು ಫಲವೇನು, ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವೇನು. ಸೊ ಇದೇನಾಗ್ತಾ ಹೋಗುತ್ತೆ, ಗಾದೆಯ ರೂಪದಲ್ಲಿ ಇರೋದ್ರಿಂದ ಇದನ್ನ ನಾವು ಯಾವ ರೀತಿ ಹೇಳ್ತಾ ಹೋಗ್ತೀವಿ, ಇದು ದೃಷ್ಟಾಂತ ಅಲಂಕಾರ. ಉದಾಹರಣೆಗಳನ್ನ ಕೊಡುವುದರ ಮೂಲಕ ಅದೇನ್ ಮಾಡಿದ್ದಾರೆ, ಆ ಅಲಂಕಾರವನ್ನು ವಿವರಣೆ ಮಾಡ್ತಾ ಹೋಗಿದ್ದಾರೆ. ಎಸ್, ಮುಂದಿನ ಪ್ರಶ್ನೆ, ದರ್ಪಣ ಈ ಪದದ ಮೂಲ ಯಾವುದು ಅಂತ ಕೇಳಿದರೆ, ಈ ದರ್ಪಣ ಪದದ ಮೂಲ ಪ್ರಾಕೃತ, ಕನ್ನಡ, ಪರ್ಷಿಯನ್, ಸಂಸ್ಕೃತ ಅಂತ ಇದೆ. ನೋಡಿ, ದರ್ಪಣ ಎನ್ನುವಂತ ಪದವು ಸಂಸ್ಕೃತ ಪದ. ಸಂಸ್ಕೃತದಲ್ಲಿ ದಪ್ಪಣ ಅಥವಾ ಕನ್ನಡಿ ಅಂತ ಕರಿತಾ ಹೋಗ್ತೀವಿ. ಸೊ ಅದಕ್ಕೆ ಆ ತದ್ಭವ ರೂಪ ದಪ್ಪಣ ಅಥವಾ ಕನ್ನಡಿ. ಸೊ ತತ್ಸಮ ರೂಪ ದರ್ಪಣ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಮಾಣಿಕ್ಯವಿರ್ದು ಈ ಪದದಲ್ಲಿರುವಂತಹ ಸಂಧಿ, ಗುಣಸಂಧಿ, ಆದೇಶ ಸಂಧಿ, ಲೋಪಸಂಧಿ, ವಕಾರಾಗಮ ಸಂಧಿ. ಮಾಣಿಕ್ಯವಿರ್ದು ಪದವನ್ನ ಬಿಡಿಸಿದಾಗ ಏನಾಗುತ್ತೆ? ಮಾಣಿಕ್ಯ ಪ್ಲಸ್ ಇರ್ದು, ಮಾಣಿಕ್ಯ ಪ್ಲಸ್ ಇರ್ದು ಅನ್ನುವಂಥ ಅರ್ಥ ಬರ್ತಾ ಹೋಗುತ್ತೆ. ಸೊ ಅಲ್ಲಿ ಇರ್ದು ಬದಲಿಗೆ ಈ ಬದಲಿಗೆ ಏನ್ ಬರ್ತಾ ಹೋಗುತ್ತೆ? ವಾ ಆಗಮ ಆಗುತ್ತೆ. ಸೊ ಮಾಣಿಕ್ಯ ವಿರ್ದು ಆಗುತ್ತೆ. ಇದಕ್ಕೆ ಸಂಬಂಧಿಸಿದಂತೆ ವಕಾರಾಗಮ ಸಂಧಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಗಳನ್ನ ಬಿಡಿಸ್ತಾ ಹೋಗೋಣ. ಮುಂದಿನ ಪ್ರಶ್ನೆಗಳು. ಸೊ ನಿಮಗೆ ಭಾಷೆ ನೋಡಿ, ಮೊದಲಿಗೆ ನಮ್ಗೆ ವ್ಯಾಕರಣ ಬೋಧನಾಶಾಸ್ತ್ರ ಇತ್ತು, ಈಗ ನಮ್ಗೆ ಬರ್ತಾ ಇರುವಂತದ್ದು ವ್ಯಾಕರಣಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು.
ಎಸ್, ಇಲ್ಲಿ ಮುಂದಿನ ಪ್ರಶ್ನೆ, ಉಜ್ವಲ ಪದದ ಅರ್ಥವೇನು ಅಂತ ಕೇಳಿದರೆ, ಉಜ್ವಲ ಅಂತಂತಂದ್ರೆ ಅಂಧಕಾರನ, ಕಾಂತಿಹೀನನ, ತಮಸ್ಸ, ಪ್ರಕಾಶಮಾನನ ಅಂತ ಇದೆ. ಉಜ್ವಲ ಅಂತಂತಂದ್ರೆ ಪ್ರಕಾಶಮಾನ. ಈಗ ಉಜ್ವಲ ಪದದ ವಿರುದ್ಧಾರ್ಥಕ ಪದಗಳು ಯಾವ್ಯಾವ ಅಂತ ಕೇಳಿದ್ರೆ ಅಂಧಕಾರ, ಕಾಂತಿಹೀನ, ತಮಸ್ಸು ಇವೆಲ್ಲವೂ ಸಹ ಉಜ್ವಲ ಪದದ ವಿರುದ್ಧಾರ್ಥಕ ಪದಗಳಾಗಿರ್ತವೆ. ಇನ್ನ ನೆಕ್ಸ್ಟ್ ಇವೆಲ್ಲವೂ ಸಹ ಪಠ್ಯಪುಸ್ತಕದಲ್ಲಿರುವಂತದ್ದು. ಫಾರ್ ಎಕ್ಸಾಂಪಲ್ ಅಲ್ಲಿ ಹೇಗಿರುತ್ತೋ ಆ ಕಥೆಯ ಕಥನಾ ಸನ್ನಿವೇಶಕ್ಕೆ ಇದನ್ನ ನಾವು ಆನ್ಸರ್ ಮಾಡ್ಬೇಕಾಗತ್ತೆ. ಸೊ ನೆಕ್ಸ್ಟ್ ಜ್ಯೋತಿ ಎಂದರೆ ಅಂತ ಕೇಳಿದ್ರೆ, ಸೊ ಇದು ಸಹ ಪಠ್ಯಪುಸ್ತಕ ಸಂಬಂಧಪಟ್ಟಂತೆ. ಜ್ಯೋತಿ ಅಂತಂದ್ರೆ ಬಲ್ಬ್ ಅಂತ ಅಲ್ಲಿ ಬರ್ತಾ ಹೋಗುತ್ತೆ. ಸೊ ದೀಪ, ದಿವ್ಯ ಜ್ಞಾನ, ಬೆಳಕು ಅಂತೆಲ್ಲ ಎಲ್ಲ ಅಲ್ಲಿ ಏನಿದೆಯೋ ಅಲ್ಲಿಗೆ ಸಂಬಂಧಿಸಿದ ಮಾಹಿತಿ ಇದು. ಸೊ ನಾವು ಇದಕ್ಕೆ ಇಲ್ಲಿ ಆನ್ಸರ್ ಮಾಡೋಕ್ಕಾಗೋದಿಲ್ಲ. ಇಡೀ ಆ ಒಂದು ಗದ್ಯವನ್ನ ಓದಿ ನಾವು ಆನ್ಸರ್ ಮಾಡ್ಬೇಕಾಗುತ್ತೆ. ಈ ಪ್ರಶ್ನೆಗಳು ನೋಡೋಣ. ಪ್ರತ್ಯಕ್ಷ ಪದದ ವಿರುದ್ಧಾರ್ಥಕ ಪದ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಪ್ರತ್ಯಕ್ಷ ಪದದ ವಿರುದ್ಧಾರ್ಥಕ ಪದ ಪರೋಕ್ಷ. ಬೆಳಕಿನಲ್ಲಿ ಇರುವಂತಹ ವಿಭಕ್ತಿ ಪ್ರತ್ಯಯ ಪ್ರಥಮ, ಸಂಬೋಧನ, ತೃತೀಯ, ಸಪ್ತಮಿ ಅಂತ ಇದೆ. ಅಲ್ಲಿ ಎನ್ನುವಂತ ಪದ ಇರೋದ್ರಿಂದ ಸೊ ಅಲ್ಲಿ ಏನಂತದ್ದು ಯಾವ್ದಾಗ್ತಾ ಹೋಗುತ್ತೆ? ಸಪ್ತಮಿ ವಿಭಕ್ತಿ ಪ್ರತ್ಯಯಕ್ಕೆ ಇದು ಉದಾಹರಣೆ ಆಗ್ತಾ ಹೋಗುತ್ತೆ. ಸೊ ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಸೊ ಸ್ನೇಹಿತರೆ, ಇದಿಷ್ಟು ಸಂಪೂರ್ಣವಾಗಿ ಈ ಒಂದು ಪ್ರಶ್ನೆ ಪತ್ರಿಕೆಯ ಒಟ್ಟು ಭಾಷಾ ಬೋಧನಾಶಾಸ್ತ್ರ ಮತ್ತೆ ವ್ಯಾಕರಣಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ಇನ್ನು ಇದರಲ್ಲಿ ನಿಮ್ಗೆ ಏನೇ ಡೌಟ್ಸ್ ಇದ್ರು ಸಹ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ತಾ ಹೋಗಿ. ಇನ್ನು ಮುಂದಿನ ಒಂದು ಸೆಷನ್ ಅಲ್ಲಿ ಸಹ ನಾವು ಅಷ್ಟೇ ಹೆಚ್ಚಿನ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ತಾ ಹೋಗ್ತೇವೆ ಅಂತ ಹೇಳ್ತಾ ಇದಾಗೈತಿ ನನ್ನ ತರಗತಿ. ನೀವು ಮಾಡ್ಬೇಕಾದಂತ ಸಹಾಯ ಇಷ್ಟೇ, ಜಸ್ಟ್ ಈ ವಿಡಿಯೋಗೊಂದು ಲೈಕ್ ಅನ್ನ ಕೊಡುವಂಥದ್ದು ಹಾಗೂ ನಿಮ್ಮ ಹೆಚ್ಚಿನ ಜನ ಸ್ನೇಹಿತರಿಗೆ ಶೇರ್ ಮಾಡ್ತಾ ಹೋಗೋದು ಅಂತ ಹೇಳ್ತಾ ಮುಂದಿನ ಒಂದು ತರಗತಿಯಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ನಿಮ್ಗೆಲ್ರಿಗೂ ಧನ್ಯವಾದಗಳು.